ಅಂದ್ರೆ 2026ರಲ್ಲಿ HSTR ಆಗಲೇಬೇಕು ಅನ್ನುವಂಥ ಒಂದು ದೃಢ ನಿರ್ಧಾರ ಸಂಕಲ್ಪವನ್ನ ತೊಟ್ಟಿರ್ತಿರಲ್ಲ, ಅವರಿಗಾಗಿ ಈ ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಲಿದೆ. ಇಲ್ಲಿ ನೋಡಿ, HSTR ಗೆ ಸಂಬಂಧಿಸಿರುವಂತಹ ಆಯ್ಕೆ ವಿಧಾನ ಏನಿದೆ, ನೇಮಕಾತಿ ವಿಧಾನ, ಪಠ್ಯಕ್ರಮ, ಪರೀಕ್ಷೆ ವಿಧಾನ, ಆಯ್ಕೆ ಹೇಗೆ, ಯಾರೆಲ್ಲ ಅರ್ಹರಾಗ್ತೀರಾ, TET ಬೇಕಾ ಬೇಡವಾ? ಎಸ್, ಇದು ಕೂಡ ಬಹಳ ಇಂಪಾರ್ಟೆಂಟ್. ಪ್ರತಿ ಪರೀಕ್ಷೆಯಲ್ಲೂ ಕೂಡ ಆಪರೇಟಿಂಗ್ ಸಿಸ್ಟಮ್ ಬಗ್ಗೆ ಪ್ರಶ್ನೆಗಳು ಬಂದಿರತಕ್ಕಂಥದ್ದನ್ನು ನೋಡ್ತೀರಿ. ಆಪರೇಟಿಂಗ್ ಸಿಸ್ಟಮ್ ಯಾವ, ಇದರಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದೋ ಒಂದು ಆಪರೇಟಿಂಗ್ ಸಿಸ್ಟಮ್ ಆಗಿಲ್ಲ ಅಂತ ಕೇಳ್ತಾರೆ. ಅಲ್ಲಿ ಒಂದು ಸರ್ಚ್ ಇಂಜಿನ್ ಹಾಕಿರ್ತಾರೆ, ಅದನ್ನು ನೋಡ್ಕೋಬೇಕು. ಸರ್ಚ್ ಇಂಜಿನ್ಸ್ ಬೇರೆ, ಆಪರೇಟಿಂಗ್ ಸಿಸ್ಟಮ್ ಬೇರೆ. ಜನರಲ್ ಇಂಗ್ಲಿಷ್ ನೋಡಿ, ವೆರಿ ಸಿಂಪಲ್ ಅಂಡ್ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ಸಿಲೆಬಸ್ ಕೊಟ್ಟಿದ್ದಾರೆ ಇಲ್ಲಿ. ನಮಸ್ಕಾರ ವೀಕ್ಷಕರೇ, ಸಹಕಾರ ಕಲಿಕೆ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಪ್ರೀತಿಯ ಸ್ವಾಗತ. ನಾನು ರಾಜು ಕೊರ್ಲಾಳಿ. ಎರಡನೇದಾಗಿ ನಮ್ಮ ಮುಂದೆ ಇರತಕ್ಕಂಥದ್ದು HSTR ಅಂದರೆ ಹೈಸ್ಕೂಲ್ ಶಿಕ್ಷಕರ ನೇಮಕಾತಿ. ಹಾಗಿದ್ರೆ ಈ ಹೈಸ್ಕೂಲ್ ಶಿಕ್ಷಕರ ನೇಮಕಾತಿಯ ಸಂಪೂರ್ಣ ರೂಪರೇಷೆಯನ್ನು ನಾನು ಮಾತಾಡ್ತಾ ಹೋಗ್ತೇನೆ. ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಿ, ತಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಶಿಕ್ಷಕ ಒಂದು ಕನಸಿಗೆ ನಾವು ಪೂರಕವಾಗಿರ್ತಕ್ಕಂಥ ವಿಡಿಯೋಗಳು, ಉತ್ತಮೋತ್ತಮ ವಿಡಿಯೋಗಳನ್ನು, ಸಂಪನ್ಮೂಲ ಭರಿತ ವಿಡಿಯೋಗಳನ್ನು ಕೊಡ್ತೀವಿ ಅಂತ ಪ್ರಾಮಿಸ್ ಮಾಡ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಿಷನ್ 2026 ಅಂದರೆ 2026ರಲ್ಲಿ HSTR ಆಗಲೇಬೇಕು ಅನ್ನುವಂಥ ಒಂದು ದೃಢ ನಿರ್ಧಾರ ಸಂಕಲ್ಪವನ್ನು ತೊಟ್ಟಿರ್ತಿರಲ್ಲ, ಅವರಿಗಾಗಿ ಈ ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಲಿದೆ. ಹಾಗಿದ್ರೆ ಬನ್ನಿ. ಎಸ್, ನೋಡ್ತಾ ಇದ್ರಿ ಈಗ ನೀವು HSTR ನೇಮಕಾತಿ 2026 ಸಂಪೂರ್ಣ ರೂಪರೇಷೆಯನ್ನು ಒಳಗೊಂಡಿರ್ತಕ್ಕಂಥದ್ದು. 2010ರಲ್ಲಿ ಅಂದರೆ 9 ನೋಟಿಫಿಕೇಶನ್ ಆಗಿ 10ರಲ್ಲಿ ಆಗಿರ್ತಕ್ಕಂಥ ಒಂದು ಈ ನೇಮಕಾತಿ ಹೊರತುಪಡಿಸಿ ಇಲ್ಲಿಗೆ 15 ವರ್ಷ ಪೂರ್ಣಗೊಂಡಿತು, ಇಲ್ಲಿವರೆಗೂ ನೇಮಕಾತಿ ಆಗಿಲ್ಲ. ಹಾಗಾಗಿ ಈ ಬಾರಿ ಆಗ್ತದೆ ಅನ್ನುವಂಥ ಸುದ್ದಿ ಹಾಗೂ ಅದರ ಒಂದು ಮಾಹಿತಿ ಮುಖ್ಯವಾಹಿನಿಗೆ ಬಂದಿದೆ. ಖಂಡಿತವಾಗ್ಲೂ 2026ರಲ್ಲಿ 100ಕ್ಕೆ 100% ಹಾಗೆ ಆಗ್ತದೆ, ಅದರಲ್ಲಿ ಡೌಟ್ ಬೇಡ. ಓಕೆ, ಹಾಗಿದ್ರೆ ಇಲ್ಲಿ ನೋಡಿ, HSTRಗೆ ಸಂಬಂಧಿಸಿರುವಂಥ ಆಯ್ಕೆ ವಿಧಾನ ಏನಿದೆ, ನೇಮಕಾತಿ ವಿಧಾನ, ಪಠ್ಯಕ್ರಮ, ಪರೀಕ್ಷೆ ವಿಧಾನ, ಆಯ್ಕೆ ಹೇಗೆ, ಯಾರೆಲ್ಲ ಅರ್ಹರಾಗ್ತೀರಾ, TET ಬೇಕಾ ಬೇಡವಾ, ಪ್ರಶ್ನೆ ಪತ್ರಿಕೆ ಯಾವ ವಿಷಯಗಳನ್ನು ಒಳಗೊಂಡಿದೆ ಮತ್ತು ಯಾವ ಯಾವ ವಿಷಯಕ್ಕೆ ಎಷ್ಟು ಅಂಕಗಳನ್ನು ಒಳಗೊಂಡಿದೆ ಅಂತಕ್ಕಂಥ ಮಾಹಿತಿ, C&R rule ಏನು ಹೇಳ್ತದ, ಏಜ್ ಎಷ್ಟಿದೆ, ಉತ್ತಮ ಪುಸ್ತಕಗಳು ಯಾವ ಓದಿದ್ರೆ ನಾವು HSTR ಪರೀಕ್ಷೆಯನ್ನು ತೇರ್ಗಡೆಯಾಗಿ ನಮ್ಮ ಒಂದು ಹುದ್ದೆಯನ್ನು ಪಡೆಯಬಹುದು ಅಂತಕ್ಕಂಥದ್ದು. ಮುಂದುವರೆದು ಇಲ್ಲಿ ನೋಡ್ರಿ ನೀವು, HSTR ಅಂದರೆ ಹೈಸ್ಕೂಲ್ ಶಿಕ್ಷಕರ ಒಂದು ನೇಮಕಾತಿ, ಒಂದು ಪ್ರೌಢಶಾಲಾ ಶಿಕ್ಷಕರಾಗಿ ನಾವು ಆಯ್ಕೆ ಆಗ್ಬೇಕಂದ್ರೆ ಅದರ ರೂಪರೇಷೆ ಹೀಗಿದೆ. ಒಟ್ಟು ಈ ಒಂದು ಪರೀಕ್ಷೆಯಲ್ಲಿ ಎರಡು ಪತ್ರಿಕೆಗಳು ಇರ್ತವೆ. ಎರಡು, ಒಂದು ಜನರಲ್ ಪೇಪರ್ ಇರ್ತದ, ಒಂದು ಸ್ಪೆಸಿಫಿಕ್ ಆಗಿರ್ತಕ್ಕಂಥ ಪೇಪರ್ ಇರ್ತದ. ಒಟ್ಟು ಪ್ರಶ್ನೆಗಳು 200 ಆಗ್ತವೆ. ಅಂದ್ರೆ ಪತ್ರಿಕೆ ಒಂದರಲ್ಲಿ 100, ಪತ್ರಿಕೆ ಎರಡರಲ್ಲಿ 100 ಅಂಕಗಳನ್ನು ಇದು ಒಳಗೊಂಡಿದೆ. ಒಟ್ಟು ಅಂಕಗಳು 200 ಆಗ್ತವೆ. 100 ಅಂಕಕ್ಕೆ 100 ಪ್ರಶ್ನೆ. ಪ್ರಶ್ನೆ ಪತ್ರಿಕೆ ವಿಧಾನ ಯಾವ ರೀತಿಯಾಗಿದೆ ಅಂದ್ರೆ ಬಹು ಆಯ್ಕೆಯ ಪ್ರಶ್ನೆಗಳನ್ನ ಸಂಪೂರ್ಣವಾಗಿ ಇದು ಒಳಗೊಂಡಿರ್ತದ. ಯಾವುದೇ ರೀತಿಯಾಗಿರ್ತಕ್ಕಂಥ ಬರವಣಿಗೆ ಅಂದ್ರೆ ವಿವರಣಾತ್ಮಕ ಪರೀಕ್ಷೆ ಇಲ್ಲಿ ಇರಲ್ಲ. GPSTR ಅಲ್ಲಿ ನೀವು ನೋಡ್ತೀರಾ, ಅದರ ಬಗ್ಗೆ ವಿಡಿಯೋ ಮಾಡಿದ್ರೆ ನೋಡ್ಕೊಂಬನ್ನಿ. ಓಕೆ, ಹಾಗಿದ್ರೆ ಪತ್ರಿಕೆ ಒಂದರಲ್ಲಿ ನಾವು ಸಾಮಾನ್ಯ ಪತ್ರಿಕೆ ಅಂತ ಕರಿತಾ ಹೋಗ್ತೀವಿ. ಇಲ್ಲಿ 100 ಅಂಕಗಳು ಇರ್ತವೆ 100 ಪ್ರಶ್ನೆಗಳಿಗೆ. ಪತ್ರಿಕೆ ಎರಡನ್ನ ನಾನು ಆಪ್ಷನಲ್ ಅಂದ್ರೆ ಐಚ್ಛಿಕ ಪತ್ರಿಕೆ ಅಂತ ಕರಿತೀನಿ ನಾನು. ಇದು ಐಚ್ಛಿಕ ಪತ್ರಿಕೆ. ಇಲ್ಲಿ ಏನದ, ಐಚ್ಛಿಕ ಪತ್ರಿಕೆಯಲ್ಲಿ ನಾವು 100 ಅಂಕಗಳನ್ನ ಯಾವ ಒಂದು ಸಿಲೆಬಸ್ ಇರ್ತದೆ, ಯಾವ ವಿಷಯಕ್ಕೆ ಸಂಬಂಧಿಸಿದಂಗೆ ಇರ್ತದೆ ಅಂತ ನೋಡೋದಾದ್ರೆ, ಇಲ್ಲಿ ಲ್ಯಾಂಗ್ವೇಜ್ ಟೀಚರ್ ಅಲ್ಲಿ ಕನ್ನಡ, ಇಂಗ್ಲಿಷ್, ಹಿಂದಿ, ಸೋಷಿಯಲ್ ಟೀಚರ್ ಇರ್ತದ, ಇದಕ್ಕೂ 100 ಅಂಕ. ಬಯೋ ಟೀಚರ್ ಅಂದ್ರೆ CBZ ಮಾಡಿರ್ತಕ್ಕಂಥ ಬಯೋ ಸೈನ್ಸ್ ಅವ್ರಿಗೂ 100 ಅಂಕ ಇರ್ತದ. ಆಮೇಲೆ ಸೈನ್ಸ್ ಮ್ಯಾಥ್ಸ್ PCM ಇದಾರಲ್ಲ, ಅವ್ರಿಗೂ ಕೂಡ 100 ಅಂಕ ಇರ್ತದ. ಅದರ ಆಚೆ ಮತ್ತು ಕೂಡ ಇಲ್ಲಿ ನಾವೇನ್ ನೋಡ್ತೀವಿ, ಉಳಿದಂತೆ ಇನ್ನೆರಡು ಶಿಕ್ಷಕರನ್ನು ನೋಡ್ತಾ ಹೋಗ್ತೀವಿ ನಾವು. ಯಾರಂದ್ರೆ ದೈಹಿಕ ದೈಹಿಕ ಶಿಕ್ಷಕರು ಮತ್ತು ಸ್ಪೆಷಲ್ ವಿಶೇಷ ಶಿಕ್ಷಕರು ಅಂತ ವಿಶೇಷ ಒಂದು ಶಿಕ್ಷಕರ ನೇಮಕಾತಿ ಕೂಡ ಇಲ್ಲಿ ನಡೀತಕ್ಕಂಥದ್ದು. ಅಂದ್ರೆ ಸ್ಪೆಷಲ್ ಟೀಚರ್ ಕೂಡ ಈ ಒಂದು ನೇಮಕಾತಿಯಲ್ಲಿ ಆಯ್ಕೆಗೊಳ್ತಾರೆ. ಎಲ್ಲರಿಗೂ ಕೂಡ 100 ಅಂಕದ ಒಂದು ಪ್ರಶ್ನೆ ಪತ್ರಿಕೆ ಇರ್ತದ. ಆ 100 ಅಂಕ ಹೇಗೆಲ್ಲ ಡಿವೈಡ್ ಆಗಿದೆ ಅಂತಕ್ಕಂಥದ್ದನ್ನ ನಾನು ಮುಂದೆ ಮಾತಾಡ್ತಾ ಹೋಗ್ತೇನೆ ಸಿಲೆಬಸ್ ಸಮೇತ. ಓಕೆ, ಹಾಗಿದ್ರೆ ಇಲ್ಲಿ ನೋಡಿ ನೀವು ಪ್ರಶ್ನೆ ಪತ್ರಿಕೆ ಒಳಗೊಂಡಿರ್ತಕ್ಕಂಥ ಪಠ್ಯಕ್ರಮ ಹೇಗಿದೆ ಅಂದ್ರೆ, ಓಕೆ, ಇಲ್ಲಿ ಈಗ ನೋಡಿ ಪತ್ರಿಕೆ 1ಕ್ಕೆ ಸಂಬಂಧಿಸಿರುವಂತೆ 100 ಅಂಕಗಳೇನಿರ್ತದಲ್ಲ, ಆ 100 ಅಂಕಗಳಿಗೆ ಯಾವ ಯಾವ ವಿಷಯಗಳಿಗೆ ಎಷ್ಟೆಷ್ಟು ಅಂಕಗಳು ಒಂದು ನಿರ್ಧಾರವಾಗಿರ್ತಕ್ಕಂಥದ್ದು. ನೋಡಿ ಇಲ್ಲಿ ಸ್ನೇಹಿತರೆ, ಸಾಮಾನ್ಯ ಜ್ಞಾನ ಅಂದ್ರೆ GK ಅಂತ ಏನ್ ಹೇಳಿ ಕರಿತೀವಲ್ಲ ನಾವು, ಸಾಮಾನ್ಯ ಜ್ಞಾನಕ್ಕೆ ಬಹುಪಾಲು 25 ಅಂಕಗಳು 25 ಪ್ರಶ್ನೆಗಳನ್ನ ಒಳಗೊಂಡಿದೆ. ಹಾಗಿದ್ರೆ ಇಲ್ಲಿ ನಮ್ಮ ಸಾಮಾನ್ಯ ಜ್ಞಾನನೂ ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗ್ತದೆ. ಶೈಕ್ಷಣಿಕ ಮನೋವಿಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿರುವಂತಹ ಸೈಕಾಲಜಿ ಅಂತ ಹೇಳಿ ಕರಿತೀವಲ್ಲ, ಅದು ಕೂಡ 25 ಅಂಕಗಳನ್ನ ಒಳಗೊಂಡಿದೆ. ಮೂರನೇದಾಗಿ ಮೆಂಟಲ್ ಎಬಿಲಿಟಿ, ಮಾನಸಿಕ ಸಾಮರ್ಥ್ಯ ಏನಿದೆ ಇದು ಕೂಡ 25 ಅಂಕಗಳನ್ನು ಒಳಗೊಂಡಿದೆ. ಇವು ಮೂರರದ್ದು ಕೂಡ ಬಹುಪಾಲು ಇಲ್ಲಿ. ಹಾಗೆ ಸಾಮಾನ್ಯ ಇಂಗ್ಲಿಷು 12 ಅಂಕಗಳನ್ನ ಒಳಗೊಂಡಿದೆ. ಇದು ಖುಷಿಯ ವಿಚಾರ ಯಾರಿಗೆ? ನಮ್ಮ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ, ನಮ್ಮಂತವ್ರಿಗೆ, ಯಾರಿಗೆ? ಕನ್ನಡದಲ್ಲಿ ಶ್ರೀಮಂತರಿಗೆ. ಆಮೇಲೆ ಕಂಪ್ಯೂಟರ್ ಜ್ಞಾನನೂ ಕೂಡ ಇಲ್ಲಿ ಒಳಗೊಂಡಿದೆ, ಅಲ್ಲಿ ಅದು 3 ಅಂಕಗಳು. ಸೊ ವೆರಿ ಇಂಪಾರ್ಟೆಂಟ್. 25 25 25 25 ಎರಡು ಸೇರಿ ಒಟ್ಟು 100 ಅಂಕಗಳನ್ನ ಈ ಪತ್ರಿಕೆ ಒಳಗೊಂಡಿರುವಂತದ್ದು. ಹಾಗಿದ್ರೆ ಈ ಎಲ್ಲಾ ಒಂದು ಸಬ್ಜೆಕ್ಟ್ ಏನಿದಾವಲ್ಲ, ಇದು ಪ್ರತ್ಯೇಕವಾಗಿರ್ತಕ್ಕಂಥ ಪುಸ್ತಕಗಳನ್ನು ಕೂಡ ನಾನು ಈ ತರಗತಿಯಲ್ಲಿ ಸೂಚಿಸ್ತೇನೆ. ಬನ್ನಿ ಹಾಗಿದ್ರೆ ಮುಖ್ಯವಾಗಿ ನಾನು ಉತ್ತಮ ಪುಸ್ತಕಗಳು ಅಂತ ಒಂದು ಸಂಪೂರ್ಣವಾಗಿ ಬೇಸಿಕ್ ಆಗಿ ಒಂದಿಷ್ಟು ನಿಮಗೆ ವಿಷಯವನ್ನು ಹಂಚಿ ಪ್ರತ್ಯೇಕ ವಿಷಯಕ್ಕೆ ಪ್ರತ್ಯೇಕ ಪುಸ್ತಕಗಳನ್ನು ಹೇಳುವ ಮೊದಲು ಒಂದು ಇಡಿಯಾಗಿರ್ತಕ್ಕಂಥ ಪುಸ್ತಕ ನಿಮಗೆ ಪರಿಚಯಿಸಲಿದ್ದೇನೆ. ಇದು ಬೇಸಿಕ್ ಏನಪ್ಪಾ ಅಂದ್ರೆ ಇಂದಿನ ಪ್ರಶ್ನೆ ಪತ್ರಿಕೆಗಳ ಒಂದು ಕೈಪಿಡಿ ನಮ್ಮ ಹತ್ರ ಇರಬೇಕು. ಇದು ನಮ್ಮನ್ನ ಆ ಒಂದು ಪ್ರಶ್ನೆ ಪತ್ರಿಕೆ ರೂಪರೇಷೆ ಅರ್ಥ ಆದ್ರೆ ನಾವೊಂದು 50% ಇಲ್ಲಿ ಆ ಒಂದು ಪತ್ರಿಕೆ ಮೇಲೆ ಹಿಡಿತವನ್ನ ಸಾಧಿಸಿದ್ದೇವೆ ಅಂತ ಅರ್ಥ. ಇಂದಿನ ಪ್ರಶ್ನೆ ಪತ್ರಿಕೆಗಳ ಒಂದು ಕೈಪಿಡಿಯನ್ನ ನೀವು ಹುಡುಕ್ತಾ ಇದ್ರೆ ಅದಕ್ಕೆ the best book ಅಂತಂದ್ರೆ ನಮ್ಮ ಟಾಪ್ ಎಕ್ಸಾಮ್ಸ್ ಇಂದ ಬರ್ತಕ್ಕಂಥ ಸಂಜೀವ್ ರಾಯ್ಕರ್ ಅನ್ನುವಂಥ ಆಥರ್ ಬರೆದಿರ್ತಕ್ಕಂಥ ಈ HSTR ಸಾಮಾನ್ಯ ಪತ್ರಿಕೆ 1 ಅನ್ನುವಂಥ ಒಂದು ಪುಸ್ತಕ ಇದೆ. ಹಾಗಾಗಿ ಈ ಒಂದು ಪುಸ್ತಕ ನಿಮ್ಮ ಕೈಲಿದ್ರೆ ತುಂಬಾನೇ ಅನುಕೂಲ. ನೀವು HSTR ಏನು ಓದು ನಡೆಸ್ತಾ ಇದ್ದೀರಲ್ಲ, ಆ ಓದಿಗೆ ಈಗಾಗಲೇ ನೀವು ಹತ್ರ ಆಗಿದ್ದೀರಿ ಅಂತಕ್ಕಂಥ ಭಾವನೆ ನಮ್ದು. ಈ ಒಂದು ಪುಸ್ತಕ ನಿಮ್ಮ ಹತ್ರ ಇದ್ರೆ ಬೆಸ್ಟ್ ಬುಕ್ಸ್ ಅಲ್ಲಿ ಇದು ಒಂದಿರಲೇಬೇಕು ಕಂಪಲ್ಸರಿ. ಹಾಗೆ ನೀವು LBA ಅಂದ್ರೆ ಲೆಸನ್ ಬೇಸ್ ಅಸೆಸ್ಮೆಂಟ್ ಅಂತ ಏನ್ ಕರಿತೀವಲ್ಲ, ನಮ್ಮ ಸರ್ಕಾರವನ್ನೇ ಪ್ರಕಟ ಮಾಡಿದೆ ಗೌರ್ಮೆಂಟ್. ಇದರ ಒಂದು ಲಿಂಕ್ ಕೂಡ ನಮ್ಮ Teligram ಚಾನಲ್ ಅಲ್ಲಿ ಇದೆ, ಅದನ್ನು ನೀವು ಡೌನ್ಲೋಡ್ ಮಾಡ್ಕೋಬಹುದು. ಅಲ್ಲಿ ಲಿಂಕ್ ಅಲ್ಲಿ ಹೋಗಿ Teligram ಚಾನಲ್ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಜಾಯ್ನ್ ಆಗಿ. Teligram ಇದೆ, WhatsApp ಇದೆ, ಜಾಯ್ನ್ ಆಗಿ. ನಾನೀಗ ಉತ್ತಮ ಪುಸ್ತಕಗಳತ್ತ ನನ್ನ ಚಿತ್ತವನ್ನು ಹರಿಸ್ತೇನೆ. ನೋಡಿ, ಸಾಮಾನ್ಯ ಜ್ಞಾನ ನಾನು ಹೇಳಿದ್ನಲ್ಲ, ಒಂದೊಂದು ಸಾಮಾನ್ಯ ಜ್ಞಾನ ಎಷ್ಟು ಅಂಕಪ್ಪ? 25 ಅಂಕಗಳಿಗೆ ಇಲ್ಲಿ ಇಂಪಾರ್ಟೆಂಟ್ ಆಗ್ತದ. ಇಲ್ಲಿ ನಾವು ಯಾವ ಪುಸ್ತಕಗಳನ್ನ ಓದಿದ್ರೆ ಅನುಕೂಲ ಸರ್ ಅನ್ನೋದಾದ್ರೆ ನೋಡಿ, GKಗೆ ಬೆಸ್ಟ್ ಬುಕ್ಸ್ ಅಪ್ಪ ನಾನು ಹೇಳೋದಂದ್ರೆ ಒಂದು ಪರಮ್ ಅಂತ ಇದೆ, ಇನ್ನೊಂದು ನೂತನ GK ಅಂತ ಇದೆ.
ಪರಂ GK ಪುಸ್ತಕ is one of the good book. ಎಲ್ಲಾ ವಿಷಯಗಳನ್ನ ಸಮಗ್ರವಾಗಿ ಒಳಗೊಂಡಿರ್ತಕ್ಕಂಥದ್ದು. ಅದರ ಜೊತೆ ನೂತನ GK ಏನು ಕಡಿಮೆ ಇಲ್ಲ, ಇದು ಕೂಡ ಬೆಂಕಿ ಪುಸ್ತಕ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವು ಎರಡೂ ಪುಸ್ತಕಗಳಲ್ಲಿ ಒಂದನ್ನ ನೀವು ಕೊಂಡ್ಕೊಳ್ಳಿ. ಸರ್ ಇವಿಲ್ಲ, ನಮ್ಮ ಹತ್ರ ಚಾಣಕ್ಯ ಕಣಜ ಇದೆ ಅಥವಾ ಸಾಮಾನ್ಯ ಜ್ಞಾನಕ್ಕೆ ಎಂ ಸುರೇಶ್ ಸರ್ ಇದೆ ಸರ್, ಪರವಾಗಿಲ್ಲ, ಇವು ಕೂಡ ಉತ್ತಮವಾಗಿರ್ತಕ್ಕಂಥ ಪುಸ್ತಕಗಳೇ, ಇವುಗಳನ್ನ ಅಲ್ಲಗಳೆಯುವಾಗಿಲ್ಲ. ಹಾಗಾಗಿ ನಾನು ಸಜೆಸ್ಟ್ ಮಾಡೋದು ಅಥವಾ ನಾವು ಓದಿದ್ದು ಅಂತಕ್ಕಂಥ ಪುಸ್ತಕಗಳು ಯಾವಾದ್ರೂ ಇದ್ರೆ ಅದು ನಾವು ಪರಮು ನಮ್ಮ ಒಂದು ಓದುವಂತ ಕಾಲದಲ್ಲಿ ಅಂದ್ರೆ ಒಂದ್ 2 ವರ್ಷದ ಕೆಳಗಡೆ ನಾವೇನು ಅಪಾಯಿಂಟ್ ಆದ್ವಲ್ಲ, ಅವಾಗ ಅದು ಅಷ್ಟು ಮುಖ್ಯವಾಹಿನಿಯಲ್ಲಿ ಇರಲಿಲ್ಲ. ಹಾಗಾಗಿ ನಾವು ನೂತನ GKಯನ್ನ ಸ್ಟಡಿ ಮಾಡಿದ್ವಿ ತುಂಬಾ. ಈಗ ನಾನು ಓದಿದಂಗೆ ಪರಂ ಕೂಡ ತುಂಬಾ ಉತ್ತಮ ಕೃತಿ, ಅದನ್ನು ತಗೊಳ್ಳಿ, ಬೇಕಿದ್ರೆ ನೂತನ GKಯನ್ನು ತಗೊಳ್ಳಿ. ಅದರ ಆಚೆ ಇವು ಇದ್ರೆ ಇಷ್ಟು ಸಾಕು. ಇದರ ಜೊತೆಗೆ ಒಂದು ಮುಖ್ಯವಾಗಿರ್ತಕ್ಕಂಥದ್ದು ಮಾಹಿತಿ ಯಾವ್ದಪ್ಪ ಅಂದ್ರೆ ನಿಯತಕಾಲಿಕೆ, ಅಂದ್ರೆ ಮ್ಯಾಗಝಿನ್ಸ್ ಅಂತ ಹೇಳಿ ಕರಿತೀವಲ್ಲ, ಮಂತ್ಲಿ ಮಾಸಿಕ ಪತ್ರಿಕೆ, ಆ ಮ್ಯಾಗಝಿನ್ ತಗೊಳ್ಳಿ. ಎಸ್ ವಿಜೇತ ಅಂದ್ರೆ ನಿಮ್ಗೆ ಅರ್ಥ ಆಯ್ತು, ಸ್ಪರ್ಧಾ ವಿಜೇತ, ಸ್ಪರ್ಧಾ ಅರಿವು, ಸ್ಪರ್ಧಾ ಸ್ಫೂರ್ತಿ, ಈ ಮೂರರಲ್ಲಿ ಒಂದು the best ನೀವು ಆಯ್ಕೆ ಮಾಡ್ಕೊಳ್ಳಿ. ಯಾಕಂದ್ರೆ ಒಬ್ಬೊಬ್ಬರ ಓದುವಂತ ರೀತಿ, ಅವರು ಓದಿ ಅರ್ಥೈಸ್ಕೊಳ್ಳುವಂಥ ಪರಿವೇ ಬೇರೆ ಆಗಿರ್ತದೆ. ಹಾಗಾಗಿ ನಿಮಗೆ ಯಾವುದು ಅದರಲ್ಲಿ ಸೂಕ್ತ ಅಥವಾ ಅಂಡರ್ಸ್ಟ್ಯಾಂಡಿಂಗ್ ಆಗುವಂಥ ಮೆಥಡಲ್ಲಿದ್ರೆ ಅದನ್ನು ತಗೊಳ್ಳಿ. ನನಗೆ ಹೇಳೋದಾದ್ರೆ ನನಗೆ ಬೆಸ್ಟ್ ಎರಡು ಅಂತ ಹೇಳ್ತೀನಿ, ವಿಜೇತ ಮತ್ತು ಅರಿವು ಇದೆಯಲ್ಲ, ಇವೆರಡು ಅರ್ಥ ಮತ್ತು ಮುಖ್ಯವಾಗಿರ್ತಕ್ಕಂಥ ಅಂಶಗಳನ್ನು ಹೊಂದಿರುವಂಥ ಕೃತಿಗಳು, ಮ್ಯಾಗಝಿನ್ಗಳು, ಇವುಗಳನ್ನು ಕೂಡ ನೀವು ರೆಫರ್ ಮಾಡ್ಕೊಳ್ಳಿ. ಇಷ್ಟನ್ನ ನೀವು ಟಚ್ ಅಲ್ಲಿದ್ದು ದಿನ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ತಾ ಪತ್ರಿಕೆಗಳನ್ನ ನೋಡ್ರಿ, ಅವು ನೋಡಿಲ್ಲ ಅಂದ್ರೂ ಮ್ಯಾಗಝಿನಲ್ಲಿ ಕವರ್ ಆಗ್ತವೆ. ಇಷ್ಟು ಮಾಡಿದ್ರೆ ನೀವು ಸಾಮಾನ್ಯ ಜ್ಞಾನದಲ್ಲಿ ಉಪಯುಕ್ತವಾಗಿರ್ತಕ್ಕಂಥ ಅಂಕಗಳು ಅಥವಾ ಈ ಒಂದು 24, 22ರಿಂದ 24 ಅಂಕಗಳನ್ನ ನೀವು ಪಡಿಬೋದು ಅಂತಕ್ಕಂಥದ್ದು. ಸೊ ಅಷ್ಟು ತಗೋಬೇಕು ನೀವು, ಯಾಕಂದ್ರೆ ಮುಂದೆ ಹೋದಂಗೆಲ್ಲ ನಮಗೊಂದು ಸ್ವಲ್ಪ ಕಷ್ಟ ಆಗ್ತಾ ಇದೆ, ಬಹಳ ಕಾಂಪಿಟೇಷನ್ ಜಾಸ್ತಿ ಇದೆ. ಹಾಗಾಗಿ ನಾವು ಹೆಚ್ಚು ಹೆಚ್ಚು ಅಂಕಗಳನ್ನ ಗಳಿಸುತ್ತಾ ಹೋದ್ರೆ ನಾವು ಹುದ್ದೆಗೆ ಸನಿಹ ಆಗ್ತಾ ಹೋಗ್ತೀವಿ ಅನ್ನುವಂಥದ್ದು ಒಂದು ಮಾತಿಲ್ಲಿ. ಮುಂದುವರೆದಂತಕ್ಕಂಥ ಇನ್ನೊಂದು ನಾವು ಸಬ್ಜೆಕ್ಟ್ ನೋಡೋಣ, ಸಾಮಾನ್ಯ ಇಂಗ್ಲೀಷು. ಇಲ್ಲಿ ನಮ್ಮ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಇಂಗ್ಲೀಷ್ ಅಂದ ತಕ್ಷಣ ನಾವು ತಳಮಳಗೊಳ್ತೀವಿ. ಹಾಗಾಗೋದು ಬೇಡ, ಯಾಕಂದ್ರೆ ಕೇವಲ ಇಲ್ಲಿ 12 ಅಂಕ ಇದಾವೆ, ಅದರ ಆಚೆ ಹೇಳ್ತೀನಿ, ಇವು 12 ಅಂಕನೂ ಈಸಿಯಾಗಿ ತಗೋಬಹುದು ಆರ್ಟ್ಸ್ ವಿದ್ಯಾರ್ಥಿಗಳು ಕೂಡ, ಯಾಕಂದ್ರೆ ಈಸಿಯಾಗಿರ್ತಕ್ಕಂಥ ಸಿಲೆಬಸ್ ಇದೆ. ಅದಕ್ಕೆ ಸಿಲೆಬಸ್ ಅನ್ನು ಕೂಡ ನಾನು ಪರಿಚಯ ಮಾಡ್ತೀನಿ. ಮೊದಲು ಬುಕ್ ನೋಡ್ಕೊಂಡ್ಬಿಡೋಣ. ಈಗ the best book ಯಾವಪ್ಪ, 4ರಿಂದ 10ನೇ ತರಗತಿ ಇಂಗ್ಲೀಷ್ ಲ್ಯಾಂಗ್ವೇಜ್ ಪುಸ್ತಕಗಳೇನಿವೆ, ಇಂಗ್ಲೀಷ್ ಲ್ಯಾಂಗ್ವೇಜ್ ಪುಸ್ತಕಗಳು, ಅವುಗಳನ್ನು ನೀವು ಓದ್ಕೊಳ್ಳಿ. ಬಹಳ ಮುಖ್ಯವಾಗಿರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪುಸ್ತಕ ಅವು. ಯಾಕಂದ್ರೆ ಅದರಲ್ಲಿ ಹಿಂದೆ ಭಾಷಾಭ್ಯಾಸ ಅನ್ನುವಂಥದ್ದು ಗ್ರಾಮರ್ ಪಾಯಿಂಟ್ಸ್ ಎಲ್ಲ ಇರ್ತಾ ಹೋಗ್ತವೆ, ಅವುಗಳನ್ನ ನೋಡ್ತಾ ಹೋಗ್ರಿ. The best English grammar book ಅನ್ನ ನೀವೊಂದು ಚೂಸ್ ಮಾಡ್ಕೊಳ್ಳಿ. ನೀವು ನಿಮ್ಮ ಆಯ್ಕೆ. ನನ್ನ ಒಂದು ಫ್ರೆಂಡ್ಸ್ ಹೇಳಿರ್ತಕ್ಕಂಥದ್ದು, ಈ ಇಂಗ್ಲೀಷ್ ಹುದ್ದೆಯಲ್ಲಿ ನೇಮಕಗೊಂಡಿರ್ತಕ್ಕಂಥ GPSTR friends ಇದಾರಲ್ಲ, ಅವ್ರು ಹೇಳಿದ್ದು ಯಾವಪ್ಪ ಅಂದ್ರೆ JD ಮೂರ್ತಿ ಅನ್ನುವಂಥ ಚೆನ್ನಾಗಿದೆ ರಾಜು ಸರ್, ಅದೇ ರನ್ನನ್ ಮಾರ್ಟಿನ್ ಚೆನ್ನಾಗಿದೆ ಸರ್ ಅಂತಕ್ಕಂಥದ್ದು ಹೇಳಿದ್ರು. ಅದೇ ರೀತಿ ಈ ಇಂಗ್ಲೀಷ್ ಪೆಡಗಾಗಿಗೆ ಒಂದು ಇಂಗ್ಲೀಷ್ ಪೆಡಗಾಗಿ ಅಂತಾನೆ ಬುಕ್ ಇದೆ, ಆ ಒಂದು ಪುಸ್ತಕಗಳನ್ನು, ಆ ಒಂದು ಪುಸ್ತಕ ತಗೋಬೋದು ನೀವು. ಎಲ್ಲಿ ಅಂದ್ರೆ ಇಂಗ್ಲಿಷ್ ಭಾಷಾ ಶಿಕ್ಷಕರಾಗ್ತಿರಲ್ಲ, ಅಲ್ಲಿ ಹೆಲ್ಪ್ ಆಗ್ತದ. ಅಲ್ಲಿ ಇಂಗ್ಲಿಷ್ ಪೆಡಗಾಗಿ ಕೂಡ ಇರ್ತಾ ಹೋಗುತ್ತೆ. ಸೊ ಇದರಲ್ಲಿ ಒಂದು ಬೆಸ್ಟ್ ಇಂಗ್ಲಿಷ್ ಗ್ರಾಮರ್ ಪುಸ್ತಕವನ್ನ ನೀವು ತಗೊಂಡ್ರೆ ಅನುಕೂಲ. ಈ ನಮ್ಮ ಸಮಾಜ ವಿಜ್ಞಾನ, ಗಣಿತ ವಿಜ್ಞಾನ ಇವರೇನಿದ್ರಲ್ಲ, ಈ ಇಂಗ್ಲಿಷ್ ಪೆಡಗಾಗಿ ತಗೊಳ್ಳುವಂತ ಅಗತ್ಯ ಇಲ್ಲ. ಮತ್ತಿಲ್ಲಿ ನೀವು ಇಂಗ್ಲಿಷ್ ಪೆಡಗಾಗಿಯನ್ನ ತಗೋಬೇಡಿ, ಯಾಕಂದ್ರೆ ಇಂಗ್ಲಿಷ್ಗೆ ಪ್ರತ್ಯೇಕವಾಗಿರ್ತಕ್ಕಂಥ, ಅಂದ್ರೆ ಇಂಗ್ಲಿಷ್ ಟೀಚರೇ ಆಗುವಂತ ಏನು ಶಿಕ್ಷಕರಿದಿರಲ್ಲ, ನೀವು ಇದನ್ನ ತಗೊಳ್ಳಿ. ಯಾಕಂದ್ರೆ 20 ಅಂಕ ಇದೆ ಇಂಗ್ಲಿಷ್ ಪೆಡಗಾಗಿಗೆ. ಎಲ್ಲಿ ಎರಡನೇ ಪತ್ರಿಕೆಯಲ್ಲಿ ನಾನು ಮಾತಾಡ್ತೀನಿ, ಎರಡನೇ ಪತ್ರಿಕೆ ಮಾತಾಡುವಾಗ. ಅದಾದ್ಮೇಲೆ ಸಾಧನಾ ಅಕಾಡೆಮಿಯಲ್ಲಿ ಒಂದು 19 ವಿಡಿಯೋಗಳಿವೆ ತಿಮ್ಮಾರೆಡ್ಡಿ ಸರ್ವು. ನಾನು ಪ್ರತಿ ಸಾರಿ ಇವನ್ನ ಸೂಚಿಸ್ತೀನಿ ಎಲ್ಲರಿಗೂ ಕೂಡ. ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಡಿಯೋಗಳು, ಆ ವಿಡಿಯೋ ಪಾಠಗಳನ್ನು ನೋಡ್ರಿ. ಹಾಗೆ ಹಂತ ಹಂತವಾಗಿ ನಮ್ಮ ಚಾನಲ್ನಲ್ಲಿ ಬರ್ತಕ್ಕಂಥ ವಿಡಿಯೋ ಪಾಠಗಳನ್ನು ಕೂಡ ಟಚ್ ಅಲ್ಲಿ ಇರಲಿ. ನಾವು ಎಲ್ಲ ವಿಷಯಕ್ಕೂ ಸಂಬಂಧಿಸಿದಂಗೆ ವಿಡಿಯೋ ಪಾಠಗಳನ್ನ ಕೊಡ್ತಾ ಹೋಗ್ತೀವಿ GK ಇಂದ ಆರಂಭವಾಗಿ. ಶಿಶು ಮನೋವಿಜ್ಞಾನ ಮತ್ತು ಬೋಧನಾ ವಿಷಯ, ಬೋಧನಾ ಶಾಸ್ತ್ರ, ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇಲ್ಲಿ 25 ಅಂಕಗಳು, 25 ಪ್ರಶ್ನೆಗಳಿಗೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪುಸ್ತಕಗಳನ್ನ ಇಲ್ಲಿ ಹೇಳ್ಬೋದು. ಆದ್ರೆ ಅದರಿಂದನೇ ನೇರವಾಗಿ ಬರ್ತಾವ ಸರ್ ಅಂದ್ರೆ ಇಲ್ಲಿ ಮಾತಿಲ್ಲ ನಮಗೆ. ಯಾಕಂದ್ರೆ ಇಲ್ಲಿವರೆಗೂ ನಾನು ಬರೆದಿರ್ತಕ್ಕಂಥ ಒಂದು 5-6 TET CET ಒಂದೇ ಬಿಡು ನಾವು ಬರೆದದ್ದು GPST 2023ರಲ್ಲಿ 22ರಲ್ಲಿ ಬರೆದದ್ದು. ಆದರೂ ಮತ್ತೆ ನಾನು ಏನು ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನ ಅಭ್ಯಾಸ ಮಾಡಿದ್ನಲ್ಲ, ಅಲ್ಲಿ ಎಲ್ಲಿ ನೋಡಿದ್ರು ಯಾವುದೇ ಪುಸ್ತಕದಿಂದ ನೇರವಾಗಿ ಎತ್ತಿ ಬಹಳ ಪ್ರಶ್ನೆಗಳನ್ನ ಇಟ್ಟಿರೋ ಉದಾಹರಣೆನೇ ಪುಸ್ತಕ ಇಲ್ಲ. ಯಾಕಂದ್ರೆ ಇಲ್ಲಿ ನೀವು ಅರ್ಥೈಸ್ಕೊಳ್ಳುವಂತ ಸಾಮರ್ಥ್ಯದ ಮೇಲೆ ಈ ಪ್ರಶ್ನೆಗಳನ್ನ ಉತ್ತರಿಸಬೇಕಾಗ್ತದ. ಯಾವುದೇ ಒಂದು ಪುಸ್ತಕವನ್ನು ಕೂಡ ನೀವು ಸರಿಯಾಗಿ ಓದಿದ್ರೆ ಅದೇ ಪುಸ್ತಕದ ಮೇಲೆ ಅವುಗಳನ್ನ ಅರ್ಥೈಸ್ಕೊಂಡು ಹಾಕಿದ್ರೆ ಉತ್ತಮ ಅಂಕ ಪಡಿಬೋದು. ಬಿಟ್ರೆ ನೇರವಾಗಿರ್ತಕ್ಕಂಥ ಉತ್ತರಗಳನ್ನ ನಾನಿಲ್ಲಿ ಸೂಚಿಸುವಂತ ಪುಸ್ತಕವನ್ನ ನಿಮಗೆ ಸೂಚಿಸೋದು ತುಂಬಾ ಕಷ್ಟ ಸಾಧ್ಯ. ಹಾಗಾಗಿ ಒಂದಿಷ್ಟು ಉತ್ತಮ ಪುಸ್ತಕಗಳನ್ನ ನಾನು ಹೇಳ್ತೀನಿ, ಅದರಲ್ಲಿ ಡೆಫಿನೆಟ್ಲಿ ಪ್ರಶ್ನೆಗಳು ಬರ್ತವೆ ಅನ್ನುವಂಥ ಭರವಸೆ ನಿಮಗೆ ಕೊಡ್ತಾ ಹೋಗ್ತೇನೆ. ಒಂದನೇದು ನಾನು ಹೇಳೋದಿದೆ, HV Vamadevappa ಸರ್ದು ಕನ್ನಡ ವಿದ್ಯಾರ್ಥಿಗಳಿಗೆ, ಕನ್ನಡ ಓದ್ತಕ್ಕಂಥ ಒಂದು ಸ್ಪರ್ಧಾರ್ಥಿಗಳಿಗೆ, ಸ್ನೇಹಿತರಿಗೆ ಉತ್ತಮವಾಗಿರ್ತಕ್ಕಂಥದ್ದು. ಅವರದೇ ಆಗಿರ್ತಕ್ಕಂಥ MCQ ಪುಸ್ತಕ ಇದೆ, ಅದನ್ನು ತಗೊಳ್ಬೇಕಿದ್ರೆ. ಇಂಗ್ಲಿಷ್ ಮೀಡಿಯಂ ಅಲ್ಲಿ ನೀವು ಓದಿ ಅರ್ಥೈಸ್ಕೊಳ್ಳುವಂಥ ಸಾಮರ್ಥ್ಯ ಉಳ್ಳವರಾಗಿದ್ರೆ the best book ಇಲಾಖೆ ಸೂಚಿಸಿರುವಂತಹ ಪುಸ್ತಕ SK Mangal ಅನ್ನುವಂಥ ಪುಸ್ತಕ, ಅವ್ರು ಬರೆದಿರ್ತಕ್ಕಂಥದ್ದು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಇರ್ತಕ್ಕಂಥ ಪುಸ್ತಕ. ಅದನ್ನ ಓದ್ರಿ, ಬೆಂಕಿ ಐತಂತೆ. ನಾನು ಓದಿಲ್ಲ, ಆದ್ರೆ ಸೂಪರ್ ಆಗಿರ್ತಕ್ಕಂಥ ಪುಸ್ತಕ ಅಂತ ನಮ್ಮ ಗೆಳೆಯರೆಲ್ಲ ಹೇಳ್ತಾ ಇದ್ದಾರೆ. ಇದು ಇಂಗ್ಲಿಷ್ ಮೀಡಿಯಂ ಅನ್ನ ಯಾರು ಓದಿ ಅರ್ಥೈಸ್ಕೊಳ್ಳುವಂಥ ಸಾಮರ್ಥ್ಯ ಉಳ್ಳವರಾಗಿದ್ರೋ ಅವರು ಈ ಪುಸ್ತಕವನ್ನ ನೀವು ತಗೊಂಡು ರೆಫರ್ ಮಾಡ್ಕೋಬಹುದು. 100ಕ್ಕೆ 100ರಷ್ಟು ಯೂಸ್ಫುಲ್. ಆಮೇಲೆ ನಮ್ಮ ಕನ್ನಡದಲ್ಲಿ ರಾಮಲಿಂಗ ಸರ್ ಬರೆದಿರ್ತಕ್ಕಂಥದ್ದಿದೆ, ಚಂದ್ರಾಚಾರ್ಯ ಬರೆದಿರ್ತಕ್ಕಂಥದ್ದಿದೆ, ಗೋವಿಂದರಾವ್ ಅವರು ಬರೆದಿರ್ತಕ್ಕಂಥ ಒಂದು 3 ಪುಸ್ತಕಗಳು ಇವೆ. ಇವುಗಳನ್ನು ಕೂಡ ನಿಮಗೆ ಲಭ್ಯವಾದರೆ ತಗೊಂಡು ಓದ್ರಿ. ಇಲ್ಲಿ ಎಷ್ಟೇ ಪುಸ್ತಕಗಳನ್ನು ಓದಿದ್ರು ಅಷ್ಟೇ ಸರಿಯಾಗಿ ಅರ್ಥೈಸ್ಕೊಳ್ಬೇಕು. ಹಾಗಾಗಿ ಇದು ನಾವು ಮನೋವಿಜ್ಞಾನವನ್ನ ಒಬ್ಬ ಶಿಕ್ಷಕನಾಗಿ ವಿದ್ಯಾರ್ಥಿಯ ವರ್ತನೆಯನ್ನ ಆಧಾರವಾಗಿ ಇಟ್ಕೊಂಡು ಇದನ್ನ ಅರ್ಥೈಸ್ಕೋಬೇಕು. ಯಾಕಂದ್ರೆ ಈಗಾಗಲೇ ನಾವು ಶಿಶು ಮನೋವಿಜ್ಞಾನ ಅರ್ಥ, ಈ ಮನೋವಿಜ್ಞಾನದ ಅರ್ಥ ಏನು ಅಂತ ಹೇಳಿದಾಗ ನಾವು ವರ್ತನೆಯ ಅಧ್ಯಯನ ಅಂತ ಬಂದ್ಬಿಟ್ಟಿವಿ. ಮನಸ್ಸು, ಆತ್ಮ ಇವೆಲ್ಲ ಹೋಗ್ಬಿಟ್ಟವೀಗ. ಹಾಗಾಗಿ ಈಗ ವರ್ತನೆಯ ಅಧ್ಯಯನ ಅಂತಕ್ಕಂಥ ಸ್ಥಿತಿಯಲ್ಲಿದ್ದಾಗ ಅದನ್ನ ಮುಖ್ಯವಾಗಿ ಇಟ್ಕೊಂಡು ನೋಡ್ತಾ ಹೋದಾಗ ನಾವು ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಸೂಚಿಸ್ಬೋದು. ಅದು ಯಾವಾಗ ಒಂದು ಪುಸ್ತಕವನ್ನ ಸರಿಯಾಗಿ ಅಧ್ಯಯನ ಮಾಡಿದಾಗ ಸಾಧ್ಯ ಆಗ್ತದೆ ಅಂತ ಹೇಳ್ತೀನಿ. ಅದೇ ರೀತಿ ವಿಡಿಯೋಗಳನ್ನ ನೋಡ್ರಿ, ಯೂಟ್ಯೂಬ್ ವಿಡಿಯೋಗಳನ್ನ ತುಂಬಾ ಕುಲಂಕುಷವಾಗಿ ನಿಮ್ಗೆ ಅರ್ಥ ಆಗ್ತಾ ಹೋಗ್ತದೆ. ಹಾಗೆ ಆ ರೀತಿ ನಿಮಗೆ ಅರ್ಥೈಸುವಂಥ ವಿಡಿಯೋಗಳು ಯಾವಾದ್ರು ಇದ್ರೆ 9 ವಿಡಿಯೋಗಳು ನಮ್ಮ KM Suresh sir ಇದಾರಲ್ಲ, ಅವರು ಪರಿಚಯಿಸಿರ್ತಕ್ಕಂಥದ್ದು, ಅವರ ಒಂದು ಚಾನಲ್ನಲ್ಲಿ ನೋಡ್ರಿ. ಹಾಗೆ ಅವರ ಒಂದು ಪುಸ್ತಕ ಕೂಡ ಇದೆ. ಸೊ ಇದು ಕ್ವಶನ್ ಬ್ಯಾಂಕ್ ಅನ್ನು ಒಳಗೊಂಡಿರ್ತಕ್ಕಂಥದ್ದು. ಆ ಪುಸ್ತಕವನ್ನು ಕೂಡ ನೀವು ತಗೊಂಡು ಟಚ್ ಅಲ್ಲಿ ಇರ್ರಿ. ಸೊ ಇಷ್ಟು ನೀವು ಸೈಕಾಲಜಿಯನ್ನು ನೋಡ್ಕೊಂಡ್ರೆ ಸಾಕಾಗ್ತದೆ. ಒಂದು ಉತ್ತಮ ಪುಸ್ತಕವನ್ನು ಚೆನ್ನಾಗಿ ಓದ್ರಿ ಪದೇ ಪದೇ. ಅದಾದ್ಮೇಲೆ ಏನ್ ಬರ್ತೀನಿ ನಾನು, ಕಂಪ್ಯೂಟರ್ ಜ್ಞಾನ. ಕಂಪ್ಯೂಟರ್ ಜ್ಞಾನ 13 ಅಂಕಗಳನ್ನು ಒಳಗೊಂಡಿದೆ. 13 ಪ್ರಶ್ನೆಗಳಿಗೆ ಇಲ್ಲಿ 13 ಅಂಕಗಳು. ಇದು the best book ಯಾವ ಸರ್ ಕಂಪ್ಯೂಟರ್ಗೆ ಅಂದ್ರೆ, ಇಲ್ಲಿ ನಾನು ಹೇಳ್ತೀನಿ, ಕಂಪ್ಯೂಟರ್ಗೆ ಗುರುರಾಜ್ ಬುಲ್ಬುಲೆ ಸರ್ ಬರೆದಿರ್ತಕ್ಕಂಥ the best book ಅಂತ. ಹೌದು, ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ ಪುಸ್ತಕ, ಓದ್ರಿ ಅದನ್ನ. ಅದೇ ರೀತಿ ಡೈಸ್ ಸೀರೀಸ್ನವರು ಏನ್ ಧಾರವಾಡದವ್ರು ಇದಾರಲ್ಲ, ಕಂಪ್ಯೂಟರ್ ಜ್ಞಾನ ಅಂತ ಒಂದು 1000+ MCQ ಇರುವಂತ ಒಂದು ಪುಸ್ತಕವನ್ನು ಕೂಡ ಅವ್ರಲ್ಲಿದೆ. ಸಾಧ್ಯವಾಗಿ ಸಿಕ್ಕರೆ ಅದನ್ನ ತಗೊಂಡು ಕೂಡ ನೀವು ಓದ್ಬೋದು. ಇದು ಒಂದೇ ಪುಸ್ತಕ ನಿಮಗೆ 13ರಲ್ಲಿ 12 ಅಂಕಗಳನ್ನು ಕೂಡ ತಂದು ಕೊಡುವಂತ ಸಾಮರ್ಥ್ಯ ಅದರಲ್ಲಿದೆ ಅವ್ರು ಕೇಳಿರ್ತಕ್ಕಂಥದ್ದು. ಹಾಗಾಗಿ ಈ ಪುಸ್ತಕ ನಿಮ್ಮಲ್ಲಿ ಯಾವತ್ತೂ ಇರಲಿ ಅನ್ನುವಂಥ ಸಜೆಷನ್ ನಾನು ಕೊಡ್ತಾ ಹೋಗ್ತೀನಿ. ಬಹಳ ಸಿಂಪಲ್, ಕಂಪ್ಯೂಟರ್ ಜ್ಞಾನ ಜಾಸ್ತಿ ಕೇಳಲ್ಲ ನೋಡ್ರಿ. MS Word, MS PowerPoint, MS Excel ಗೊತ್ತಿರಲಿ. ಇದಕ್ಕೆ ಬೇಸಿಕ್ ಆಗಿರ್ತಕ್ಕಂಥವು ಬೇಸಿಕ್ ಕಂಪ್ಯೂಟರ್. ಆಮೇಲೆ ಅದ್ರ ಪಾರ್ಟ್ಸ್ ಹಾರ್ಡ್ವೇರು ಸಾಫ್ಟ್ವೇರ್ ಇರ್ತವೆ. Output device in hardware software, output device input device. ಆಮೇಲೆ ಶಾರ್ಟ್ಕಟ್ ಕೀಸ್ ಬರ್ತವೆ, ಶಾರ್ಟ್ಕಟ್ ಕೀಸ್. ಅದಾದಮೇಲೆ ಕನ್ನಡ ಅಂದರೆ ನುಡಿ ಅಂತ ಬರುತ್ತೆ, ನುಡಿ. ಅದಾದಮೇಲೆ ನಾವು ಸರ್ಚ್ ಇಂಜಿನ್ ಅಂತ ಅಧ್ಯಯನ ಮಾಡ್ಬೇಕಾಗ್ತದೆ. ಸರ್ಚ್ ಇಂಜಿನ್ ಯಾವ್ಯಾವ ಅಂತ. ಇಷ್ಟೇ ಸಾಫ್ಟ್ವೇರು ಪ್ರೋಗ್ರಾಮ್ಸ್ ಇಷ್ಟನ್ನ ಒಳಗೊಂಡ್ರೆ ನೆಟ್ ಒಂದು ಸ್ವಲ್ಪ ಇಂಟರ್ನೆಟ್, ಲ್ಯಾನು ವ್ಯಾನು ಅಂತ ಬರ್ತಾ ಹೋಗ್ತವೆ. ಲ್ಯಾನು ವ್ಯಾನ್ ಮತ್ತೆ WWW ಇಷ್ಟನ್ನ ನೋಡ್ಕೊಂಡ್ರು ಸಾಕು. ಈಗೇನು ನಾನು ಒಂದು 2 ನಿಮಿಷ ಹೇಳಿದ್ನಲ್ಲ, ಇಷ್ಟನ್ನ ನೋಡ್ಕೊಂಡ್ಬಿಟ್ರೆ ನೀವು ಕನಿಷ್ಠ 10 ಅಂಕ ಪಡಿಬೋದು ಹೋಗ್ರಿ, ಅದರಲ್ಲೇ ಇರ್ತವೆ. ಹೌದು, ಅಷ್ಟೊಂದು ಈಸಿ ಇರ್ತದೆ ಅದು. ಅರ್ಥೈಸ್ಕೊಂಡ್ಬಿಟ್ರೆ ಅದ್ರ ಪ್ರಾಕ್ಟಿಕಲ್ ಯಾರಾದರೂ ಕಂಪ್ಯೂಟರ್ನ ನೀವು ಸ್ವಲ್ಪ ಒತ್ತಿದ್ರು ಸಾಕು, 100ಕ್ಕೆ 100 13 ಅಂಕನೂ ಪಡಿಬೋದು ನೀವು. ನಾವು ಮೊಬೈಲ್ ಆಪರೇಟಿಂಗ್ ಮಾಡಿನೇ ಅರ್ಧಕ್ಕರ್ಧ ಕಲ್ತಿರ್ತೀವಿ ಅದರಲ್ಲಿ. ಮೊಬೈಲ್ ಲೈಕ್ ಎ ಕಂಪ್ಯೂಟರೇ, ಅದೇನು ಬೇರೆ ಇಲ್ಲ. ಶಾರ್ಟ್ಕಟ್ ಕೀಸು, ನುಡಿ ಅವು ಅಷ್ಟ ಇದರಲ್ಲಿ ಬರಲ್ಲ. ಅದು ಬಿಟ್ಟರೆ ಎಲ್ಲವೂ ಕೂಡ ಮೊಬೈಲಲ್ಲಿ ಇರ್ತವೆ. ಸ್ವಲ್ಪ ನೋಡ್ತಾ ಹೋಗ್ಬೇಕಾಗ್ತದೆ. ಇದಕ್ಕೆ ಇಷ್ಟು ಸಾಕು. ಈ ಪರಿಚಯ ಮಾಡ್ತೀನಲ್ಲ, ಇದು ಏನು ಸಿಲೆಬಸ್ ಅವಾಗ ಒಂದು ಸ್ವಲ್ಪ ಹೇಳ್ತೀನಂತೆ. ಈ ಬುಕ್ ನೋಡೋಣ. ಬುಕ್ ಇಷ್ಟು ಸಾಕು ಕಂಪ್ಯೂಟರ್ಗೆ. ಬನ್ನಿ, ಮತ್ತೆ ಒಂದು ಹೆಚ್ಚು ಅಂಕ ಹೊಂದಿರತಕ್ಕಂಥ ವ್ಯಾಲ್ಯೂಯೇಬಲ್ ಒಂದು ವಿಷಯ ಮೆಂಟಲ್ ಅಬಿಲಿಟಿ. ಮೆಂಟಲ್ ಅಬಿಲಿಟಿ 25 ಅಂಕ 25 ಪ್ರಶ್ನೆಗಳನ್ನು ಒಳಗೊಂಡಿದೆ ಸ್ನೇಹಿತರೆ. ಇದಕ್ಕೆ ಅದೇ ಗುರುರಾಜ್ ಬುಲ್ಬುಲೆ ಸರ್ ಬರೆದಿರ್ತಕ್ಕಂಥದ್ದು ಒಂದು ಮೆಂಟಲ್ ಎಬಿಲಿಟಿ ಮಾನಸಿಕ ಸಾಮರ್ಥ್ಯ ಪುಸ್ತಕ ಇದೆ, ಅದನ್ನ ತಗೊಳ್ಳಿ. ಮತ್ತೊಬ್ಬ ಆಥರ್ ಮಂಜುನಾಥ್ ಬಡಗಿ ಸರ್, ಮಂಜುನಾಥ್ ಬಾಡ್ಗಿ ಅಂತ, ಮಂಜುನಾಥ್ ಬಾಡ್ಗಿ ಅನ್ನುವಂಥ ಒಬ್ಬ ಸರ್ ಇದ್ದಾರೆ. ಲೈಟ್ ಐತ್ ನೋಡ್ರಿ ಇದ್ರಾಗ. ಸೊ ಲೈಟ್ ಇರ್ತಕ್ಕಂಥ ಒಂದು ಪುಸ್ತಕ ಮಂಜುನಾಥ್ ಬಾಡ್ಗಿ ಸರ್ದು, ಅದು ಕೂಡ ಉತ್ತಮವಾಗಿರ್ತಕ್ಕಂಥ ಪುಸ್ತಕ. ಯಾರ್ದು? ಮಂಜುನಾಥ್ ಬಾಡ್ಗಿ ಅವ್ರದ್ದು. ಇವು ಎರಡರಲ್ಲಿ ಒಂದು ಸಾಕು. ಎರಡರಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಪುಸ್ತಕ ನಿಮಗೆ ಯಾವ್ದು ಅನ್ಸುತ್ತೆ ಅದನ್ನಷ್ಟೇ ತಗೊಳ್ಳಿ. ನೋಡ್ರಿ, ಒಂದು 5 ನಿಮಿಷ ಓದಿದ್ರೆ ಯಾರು ಬೇಡನಲ್ಲ ನಿಮಗೆ. ನೀವು ಬುಕ್ ಸ್ಟಾಲಿಗೆ ಹೋದಾಗ ಅದನ್ನು ಒಂದು 4-5 ಪೇಜು, ಇದನ್ನು 4-5 ಪೇಜ್ ಬಡ ಬಡ ತಿರುವು ಹಾಕ್ರಿ. ನಿಮ್ಗೆ ಯಾವುದು ಇಂಟ್ರೆಸ್ಟ್ ಅನ್ಸುತ್ತೆ ಒಂದು ತಗೊಂಡ್ ಬನ್ನಿ. ಎರಡು ಕೂಡ ಉತ್ತಮವಾಗಿರ್ತಕ್ಕಂಥ ಪುಸ್ತಕ, ಯಾವುದು ಕೂಡ ಇಲ್ಲಿ ಅಲ್ಲಗಳೆಯುವಾಗಿಲ್ಲ.
ಯೂಟ್ಯೂಬ್ ವಿಡಿಯೋಗಳನ್ನ ನೀವು ರೆಫರ್ ಮಾಡಿ. ಅನೇಕ ಯೂಟ್ಯೂಬರ್ಸ್ ಈ ಒಂದು ಮೆಂಟಲ್ ಎಬಿಲಿಟಿಗೆ ಅನೇಕ ವಿಡಿಯೋಗಳನ್ನ ಮಾಡ್ತಾ ಹೋಗ್ತಾರೆ. ಈಶ್ವರ್ ಗಿರಿ ಅಂತ, ಎಸ್, ಈಶ್ವರ್ ಗಿರಿ ಅನ್ನುವಂಥವ್ರು ಕೂಡ ಉತ್ತಮವಾಗಿರ್ತಕ್ಕಂಥ ಈ ಮೆಂಟಲ್ ಎಬಿಲಿಟಿ ವಿಡಿಯೋಗಳನ್ನ ಮಾಡ್ತಾ ಹೋಗ್ತಾರೆ. ಪ್ರೀ ಕ್ಲಾಸ್ ಇತ್ತೀಚೆಗೆ ಅವ್ರು ಪ್ರೀ ಕಡಿಮೆ ಮಾಡಿದಾರೆ ಅನ್ಸುತ್ತೆ. ಹಿಂದಿನ ವಿಡಿಯೋಗಳಿದ್ದಾವೆ, ಅವುಗಳನ್ನ ನೋಡ್ಕೊಂಡು ಬನ್ನಿ, ಸಾಕಾಗ್ತದೆ. ಸೊ ಅದಾದ್ಮೇಲೆ ನಾವು ಇಲ್ಲಿವರೆಗೂ ಕೂಡ ಆ 5 ವಿಷಯಗಳ ಏನು ನಾವು ಇತ್ತಲ್ಲ ಸಾಮಾನ್ಯ ಪತ್ರಿಕೆ 1ರಲ್ಲಿ 5 ವಿಷಯಗಳಿಗೂ ಕೂಡ ಯಾವ್ಯಾವ ಪುಸ್ತಕ ಅಂತ ನೋಡಿದ್ವಿ. ಈಗ ನೇಮಕಾತಿಯಲ್ಲಿ ಜ್ಯೇಷ್ಠತಾ ಅಂಕಗಳನ್ನ ಯಾವ ರೀತಿ ಪರಿಗಣಿಸ್ತಾರೆ ಅನ್ನುವಂಥದ್ದು ತುಂಬಾ ಜನರಿಗೆ ಇಲ್ಲಿ ಪ್ರಶ್ನೆ ಆಗಿದೆ. ಹಾಗಾಗಿ ಅದನ್ನ ಸ್ವಲ್ಪ ನಾನು ಕ್ಲಿಯರ್ ಮಾಡಿ ಎರಡನೇ ಪತ್ರಿಕೆಯನ್ನು ಕೂಡ ಪರಿಚಯ ಮಾಡ್ತೀನಿ. ನೇಮಕಾತಿಯಲ್ಲಿ ಅಂತಿಮ ಅಂಕಗಳನ್ನು ನೋಡಿ ಸ್ನೇಹಿತರೆ, CET ಇಲ್ಲಿ ಸಿಂಹಪಾಲು 70ರಷ್ಟು ಅಂಕಗಳನ್ನ CET ಇಂದ ತಗೋತಾರೆ. B.Ed ಏನಿದೆ ಅಲ್ಲ, ಆ B.Ed ನಿಂದ ಕೇವಲ 10 ಅಂಕಗಳನ್ನು ತಗೋತಾರೆ. ಡಿಗ್ರಿ, ನಾವೇನು ಡಿಗ್ರಿ ಮಾಡಿರ್ತೀವಲ್ಲ ಅದರಿಂದ 20 ಅಂಕಗಳನ್ನ ತೆಗೆದುಕೊಳ್ಳುವಂತ ಪದ್ಧತಿ ಈ ಹಿಂದೆ ಇತ್ತು. ಇವಾಗಲೂ ಕೂಡ ಇದೇ C&R rule ಮುಂದುವರಿಯುವಂತ ಸಾಧ್ಯತೆಗಳು 99.9% ಇವೆ. ನೀವು ಯಾವುದೇ ಗಾಬರಿ ಆಗುವಂಥದ್ದಿಲ್ಲ. ಸೊ ಹಾಗಾಗಿ ಪರೀಕ್ಷಾ, ಈ ನೇಮಕಾತಿ ಪರೀಕ್ಷೆ ಯಾವ ರೀತಿ ನಡೀತದ ಅಂದ್ರೆ ಇದು ಡಿವಿಷನ್ ವಾರು ಆಗಿರ್ತದ. ನಿಮಗೆ ಗೊತ್ತಿದೆ, ಕರ್ನಾಟಕದಲ್ಲಿ 4 ವಿಭಾಗಗಳಿವೆ. ಒಂದು ಕಲಬುರಗಿ, ಇನ್ನೊಂದು ಬೆಳಗಾವಿ, ಒಂದು ಬೆಂಗಳೂರು, ಮತ್ತೊಂದು ಮೈಸೂರು ವಿಭಾಗ. ಸೊ ವಿಭಾಗವಾರುನೇ ಇವು ನಡೀತಕ್ಕಂಥದ್ದು. ಒಂದು ವಿಭಾಗದಲ್ಲಿ ಒಂದು ಇಷ್ಟು ಅಂಕಗಳು, ಇಷ್ಟು ಪೋಸ್ಟ್ ಅಂತ ಕರೆದ್ರೆ, ಈಗ ಫಾರ್ ಎಕ್ಸಾಂಪಲ್ ನಮ್ಮ ಕಲಬುರಗಿ ವಿಭಾಗದಲ್ಲಿ ಒಂದು 700 ಪೋಸ್ಟ್ ಅದಾವ ಅಂದ್ರೆ ಕಲಬುರಗಿ ವಿಭಾಗದಲ್ಲಿ ಬರ್ತಕ್ಕಂಥ 7 ಜಿಲ್ಲೆಗಳಿಗೂ ಕೂಡ ಅವು ಅಪ್ಲಿಕೇಬಲ್ ಆಗ್ತಕ್ಕಂಥವು. 7 ಜಿಲ್ಲೆಗಳ ಅಭ್ಯರ್ಥಿಗಳು ಕೂಡ ಹಾಕ್ಬೋದು, ಇಲ್ಲಿ ಬರಿಬೋದು. ಬೇರೆ ಜಿಲ್ಲೆಯವರು ಇಲ್ಲಿ ಹಾಕ್ಬೋದು, ತೊಂದರೆ ಇಲ್ಲ. ಅದು ಏನು ಪರ್ಸೆಂಟೇಜ್ ಇದೆಲ್ಲ ಅಷ್ಟು ಕೊಡುತ್ತೆ ಅಷ್ಟೇ. ಆನಂತರ ಬೇರೆ ನಮ್ಮ ಕಲಬುರಗಿಯವರು ಬೇರೆ ಕಡೆಗೆ ಹೋಗಿ ಬರಿಬೋದು. ಆದ್ರೆ ಈ 7 ಜಿಲ್ಲೆಗಳಿಗೂ ಕೂಡ ಪೋಸ್ಟಿಂಗ್ ಆಗ್ತಕ್ಕಂಥದ್ದು ಇಲ್ಲಿ. ಹಾಗಾಗಿ ನೀವು ವಿಭಾಗವಾರು ಇದು ಆಯ್ಕೆ ಪಟ್ಟಿ ಇರ್ತದ. ನೀವು GPT ಮತ್ತು ಏನದು PSTR ನೋಡಿದ್ರೆ ಜಿಲ್ಲಾವಾರದು, ಜಿಲ್ಲೆಯಲ್ಲಿ ಇರ್ತಕ್ಕಂಥ ಒಟ್ಟು ಉದ್ಯೋಗ ನೇರ ನೇಮಕಾತಿನ ಮಾಡ್ತಾರೆ. ಇಲ್ಲಿ ವಿಭಾಗವಾರ ಆಗಿರ್ತದೆ ಅಂತಕ್ಕಂಥದ್ದು ನೆನಪಿರಲಿ. ಹಾಗಿದ್ರೆ ಇಲ್ಲಿ ಗೊಂದಲ ಏನಪ್ಪಾ ಅಂತಂದ್ರೆ ಯಾರೆಲ್ಲ ಬರಿಬೇಕು ಯಾರೆಲ್ಲ ಅಂತಕ್ಕಂಥದ್ದು ತುಂಬಾ ಗೊಂದಲಗಳಿವೆ ಇಲ್ಲಿ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಇದಕ್ಕೆ ಯಾವುದೇ TETಯ ಅಗತ್ಯವಿಲ್ಲ ಸ್ನೇಹಿತರೆ. ಇದಕ್ಕೆ ಕೇವಲ ಡಿಗ್ರಿ ಮತ್ತು B.Ed ಒಂದು ಅರ್ಹತೆಯನ್ನ ಪಡೆದಿದ್ರೆ ಸಾಕು. ಇಲ್ಲಿ ಯಾವುದೇ TET ಪತ್ರಿಕೆಗಳು ಒಂದು ಬೇಡ, TET ಪತ್ರಿಕೆ ಎರಡೂ ಬೇಡ. ಅದು 1ರಿಂದ 5ಕ್ಕೆ 1 ಬೇಕು, 6ರಿಂದ 8ಕ್ಕೆ 2 ಬೇಕು ಪತ್ರಿಕೆಗಳು. ಇಲ್ಲಿ 8ರಿಂದ 10 ಹೈಸ್ಕೂಲ್ ನೇಮಕಾತಿಗೆ ಯಾವುದೇ TET ಅಗತ್ಯ ಇಲ್ಲ. ಹಾಗಾಗಿ ನೀವು ಯಾರು ಕೂಡ ಗೊಂದಲ ಪಡುವಂತ, ಭಯ ಪಡುವಂತ ಅಗತ್ಯತೆ ಇಲ್ಲಿ ಬೀಳೋದಿಲ್ಲ. ತುಂಬಾ ಜನರಿಗೆ ಅದು ಒಂದು ಗೊಂದಲ ಭಯ ಇದೆ, ಇದಕ್ಕೂ TET ಬೇಕಾ ಅನ್ನುವಂಥದ್ದು. ಹಾಗಾಗಿ ಬೇಡ, ಇದಕ್ಕೆ ಕೇವಲ BEd ಮತ್ತು ಡಿಗ್ರಿ ಆಗಿದ್ರೆ ಸಾಕು. PG ಬೇಕಾ ಅನ್ನುವಂಥದ್ದು ಕೂಡ ಕೆಲವರ ಪ್ರಶ್ನೆ. 99.9% ಈ ಒಂದು ನೇಮಕಾತಿಗೆ PGಯ ಅಗತ್ಯ ಇಲ್ಲ ಅಂತಕ್ಕಂಥದ್ದು. ಹೌದು, PGಯ ಅಗತ್ಯ ಇಲ್ಲ ಅನ್ನುವಂಥದ್ದು ಸದ್ಯದ ಒಂದು ಮಾಹಿತಿ ಪ್ರಕಾರ ಗೊತ್ತಾಗ್ತದ. ಇನ್ನೇನು ಕೆಲವೇ ದಿನಗಳಲ್ಲಿ ಡ್ರಾಫ್ಟ್ ರೂಲ್ಸ್ ಬರ್ತದ, C&R rule, ನೇಮಕಾತಿ ನಿಯಮಗಳು ಏನೇನು ಅಂತಕ್ಕಂಥದ್ದು ಅದರಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗ್ತದೆ ಅನ್ನುವಂಥದ್ದು. ಸೊ ಇದು ಯಾರು ಅರ್ಹರು ಅನ್ನುವಂಥದ್ದಕ್ಕೆ ಸೂಕ್ತವಾಗಿರ್ತಕ್ಕಂಥದ್ದು. ಹಾಗೆ ನೀವು ಈಗ ನೋಡ್ರಿ, ಪ್ರಶ್ನೆ ಪತ್ರಿಕೆ 2 ಇದೆಯಲ್ಲ, ಅದು 100 ಅಂಕಗಳನ್ನ ಒಳಗೊಂಡಿದೆ. ಇದು ಆಪ್ಷನಲ್ ಪತ್ರಿಕೆ ಆಗಿದೆ. ಇಲ್ಲಿ 100 ಅಂಕಗಳಿರ್ತವೆ. ಲ್ಯಾಂಗ್ವೇಜ್ ಅಲ್ಲಿ ಕನ್ನಡ ಲ್ಯಾಂಗ್ವೇಜ್ ಅನ್ನು ಬರಿಬೋದು, ಇಂಗ್ಲಿಷ್ ಲ್ಯಾಂಗ್ವೇಜ್ ಶಿಕ್ಷಕರು ಬೇರೆ ಇರ್ತಾರೆ, ಹಿಂದಿ ಲ್ಯಾಂಗ್ವೇಜ್ ಇರ್ತಾರೆ, ಎಲ್ಲರಿಗೂ ಕೂಡ 100 100 ಅಂಕ ಇರ್ತದೆ. ಸೋಷಿಯಲ್ ಸೈನ್ಸ್ ಟೀಚರ್ ಬರೆದ್ರು ಕೂಡ ಇವರಿಗೆ 100 ಅಂಕ ಇರ್ತದ.
ಬಯೋಸೈನ್ಸ್ CBZ ಮಾಡಿದವರಿಗೆ ಬೇರೆ ಒಂದು ಹುದ್ದೆ, ಮತ್ತೆ ಸೈನ್ಸ್ ಮ್ಯಾಥ್ಸ್ ಟೀಚರ್ PCM 100 ಅಂಕ, ಫಿಸಿಕಲ್ ಟೀಚರ್ ಅಂದ್ರೆ ದೈಹಿಕ ಶಿಕ್ಷಕರು, ಸ್ಪೆಷಲ್ ಟೀಚರ್ ವಿಶೇಷ ಶಿಕ್ಷಕರು, ಇವರೆಲ್ಲರಿಗೂ ಕೂಡ 100 100 ಅಂಕದ ಪ್ರಶ್ನೆ ಪತ್ರಿಕೆ ಇರ್ತದ. ಹಾಗಿದ್ರೆ ಈ ಒಂದು 100 100 ಅಂಕದಲ್ಲಿ 100 ಅಂಕನೂ ಅದರಿಂದನೇ ಬರ್ತದ ವಿಷಯದಿಂದನ ಅಂದ್ರೆ ಇಲ್ಲ, 80 ಅಂಕಗಳೇನಿದಾವಲ್ಲ ಸಬ್ಜೆಕ್ಟ್ ಇಂದ ಬರ್ತವೆ 80 ಅಂಕ. ಈಗ ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಸಮಾಜ ವಿಜ್ಞಾನ ಪಠ್ಯಪುಸ್ತಕದಿಂದ ನಮಗೆ 80 ಅಂಕಗಳನ್ನ ನಾವು ನೋಡ್ಲಿಕ್ಕೆ ತಗೊಂಡ್ರೆ ಇನ್ನು 20 ಅಂಕ ನಾವು ಪೆಡಗಾಜಿ ಅಥವಾ ಪೆಡಗಾಗಿ ಅಂತ ಏನ್ ಕರಿತೀವಲ್ಲ ಬೋಧನಾ ಪದ್ಧತಿ, ಅದರಿಂದ ಸಿಗ್ತದ. ಹಾಗಾಗಿ ನಾವಿಲ್ಲಿ ಬರೀ ಪುಸ್ತಕವನ್ನ ಅಷ್ಟೇ ಓದೋದ್ರಿಂದ ಇಲ್ಲಿ 100ಕ್ಕೆ 100 ಅಂಕ ತಗೊಳಕ್ಕಾಗಲ್ಲ, 20 ಅಂಕ ನಮಗೆ ಬೋಧನಾ ಪದ್ಧತಿ ಬೋಧನಾ ವಿಷಯ ಕೂಡ ಬರ್ತದ. ಹಾಗಾಗಿ ನೀವು ಇದೇ ವಿಡಿಯೋದಲ್ಲಿ ಎಲ್ಲಾ ವಿಷಯಗಳಿಗೂ ಉತ್ತಮ ಪುಸ್ತಕಗಳನ್ನ ಪರಿಚಯಿಸ್ತಾ ಹೋದ್ರೆ ತುಂಬಾ ದೊಡ್ಡದಾಗ್ತದೆ ವಿಡಿಯೋ, ನೀವು ದಯವಿಟ್ಟು ನೋಡೋದಕ್ಕೆ ನಿರಾಸಕ್ತರಾಗ್ತೀರಿ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಸದ್ಯಕ್ಕೆ ಇಷ್ಟಕ್ಕೆ ಬಿಟ್ಟಿರ್ತೀನಿ. ಮುಂದಿನ ವಿಡಿಯೋದಲ್ಲಿ ಸೋಷಿಯಲ್ ಸೈನ್ಸ್ಗೆ ಯಾವೆಲ್ಲ ಪುಸ್ತಕಗಳು ಓದಬೇಕು, ಇದು ದೊಡ್ಡದಾಗ್ತದೆ ಯಾಕಂದ್ರೆ ಸಿಲೆಬಸ್ ಜಾಸ್ತಿ ಇದೆ. ಇವಕ್ಕೆ ಯಾವ ಪುಸ್ತಕ ಓದಬೇಕು, ಇದಕ್ಕೆ ಯಾವುದು, ಇದಕ್ಕೆ ಯಾವುದು, ಇದಕ್ಕೆ ಎಲ್ಲಾ ವಿಷಯಕ್ಕೂ ಯಾವ್ಯಾವ ಪುಸ್ತಕಗಳು the best book ಅಂತಕ್ಕಂಥದ್ದನ್ನ ಮುಂದಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಂತೆ. ಆದ್ರೆ ಇದರಲ್ಲಿ ಸಿಲೆಬಸ್ ಬಗ್ಗೆ ಒಂದ್ ಸ್ವಲ್ಪ ಮಾತಾಡ್ತಾ ಹೋಗೋಣ. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ಅದನ್ನ ನೋಡೋಣಂತೆ. ಸದ್ಯಕ್ಕೆ ಇಷ್ಟು ಗೊತ್ತಿರಲಿ, 80 20 ಇದರ ಬೆಸ್ಟ್ ಬುಕ್ಸ್ ನಾನು ಹೇಳ್ತೀನಿ. ಹಾಗಿದ್ರೆ ಏಜ್ ಬಗ್ಗೆ ಒಂದು ಸ್ವಲ್ಪ ನೋಡಿ ಸಿಲೆಬಸ್ ನೋಡ್ಬಿಡೋಣ. ಇದಕ್ಕೆ ಏಜ್ ಕೂಡ 42 ಜನರಲ್ಗಿತ್ತು, OBCಗೆ 45 ಇತ್ತು, SC STಗೆ 47 ಇತ್ತು. ಈ ವರ್ಷ 2026ರಲ್ಲಿ ಅಪ್ಲೈ ಆಗುವಂತೆ ಒಮ್ಮೆ ಮಾತ್ರ 2 ವರ್ಷಗಳನ್ನು ಹೈಕ್ ಮಾಡಿ 44, 47, 49 ಬರೆಯೋಕ್ಕೆ ಅವಕಾಶ ಕೊಡುವಂಥ ಸಾಧ್ಯತೆಗಳು 100ಕ್ಕೆ 100% ಇದೆ. ನಿಮಗೆ ಕೊಟ್ಟೆ ಕೊಡ್ತಾರೆ. ಇಲ್ಲಿವರೆಗೂ ಇರ್ತಕ್ಕಂಥ ಏಜ್ ಇರುವಂಥ ಅಭ್ಯರ್ಥಿಗಳು ಕೂಡ ನಾವೆಲ್ಲ ಸಲ್ಲಿಸ್ಬೋದು. ಓಕೆ, ಈಗ ಸಿಲೆಬಸ್ ಅನ್ನ ನೋಡ್ಬಿಡೋಣ. ವೆರಿ ಫಸ್ಟ್ ಈ ಒಂದನೇ ಪೇಪರ್ ಇರ್ತಕ್ಕಂಥ ಸಿಲೆಬಸ್ ನೋಡ್ರಿ, ಜನರಲ್ ನಾಲೆಡ್ಜ್. ಈ ಒಂದು ಸಿಲೆಬಸ್ ಕಾಪಿಯನ್ನ ನಾನು ಈ ಮುಂಚೆನೂ ಕೂಡ ನಮ್ಮ Teligram ಮತ್ತು WhatsApp ಚಾನಲ್ ಹಾಕಿದೆ, ಈಗೂ ಕೂಡ ಹಾಕ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರಿ ನೀವು ಜಾಯ್ನ್ ಆಗಿ Teligram ಲಿಂಕಲ್ಲೂ ಕೂಡ ಇವುಗಳನ್ನ ಪಡ್ಕೋಬಹುದು. ಬನ್ನಿ, ಜನರಲ್ ನಾಲೆಡ್ಜ್ ಇಲ್ಲಿ famous books and authors, important inventions, discoveries, basic ಆಗಿರ್ತಕ್ಕಂಥ ಸೈನ್ಸ್ ಕೂಡ ಇಲ್ಲಿ ಇರ್ತದ. ನೀವು ಜನರಲ್ ನಾಲೆಡ್ಜ್ ಅಂದ್ರೆ ಇದು ಎಲ್ಲಾ ವಿಷಯಗಳನ್ನು ಒಳಗೊಂಡಿರ್ತದ. GK paper ಇದು ಬೇಸಿಕ್ ಸೈನ್ಸ್ ಇರ್ತದ, ಸೋಷಿಯಲ್ ಸೈನ್ಸ್ ಇರ್ತದ, ಒಂದಿಷ್ಟು ನಮ್ಮ ರಾಜ್ಯಶಾಸ್ತ್ರನೂ ಇರ್ತದ, ಜಿಯೋಗ್ರಫಿಗೆ ಸಂಬಂಧಿಸಿರುವಂಥ ಅಂಶಗಳು ಇರ್ತವೆ. ಹಾಗಾಗಿ ಎಲ್ಲ ಇರ್ತದೆ ಇಲ್ಲಿ. ನೀವು ಒಂದೇ ಅಂತ ಅನ್ಕೊಳ್ಳಾಗಿಲ್ಲ, ಇಲ್ಲಿ ಯಾವ ದೊಡ್ಡದು ಯಾವ ಸಣ್ಣದು ಅಂತ ಅಷ್ಟೇ ನೋಡ್ಕೊಳ್ಳಾಗಿಲ್ಲ, ಎಲ್ಲ ನೋಡ್ಕೋಬೇಕು. ಸೊ ಹಾಗಾಗಿ ಈ ಒಂದು ನಿಮಗೆ ಇಲ್ಲಿದೆ ನೋಡಿ, ಜಿಯೋಗ್ರಫಿ ಇರ್ತದ, ಜಿಯೋಗ್ರಫಿಕಲ್ ಟರ್ಮ್ಸ್ ಬೇಸಿಕ್ ಇರ್ತದ ಅಷ್ಟೇ, ಸ್ಪೋರ್ಟ್ಸ್, ಇಂಟರ್ನ್ಯಾಷನಲ್, ನ್ಯಾಷನಲ್, ಅದೇ ರೀತಿ ಅವಾರ್ಡ್ಸ್ ಯಾವ್ಯಾವ ಇದಾವು, ಆನರ್ಸು, ಪ್ರೈಸಸ್, ಈ ಎಲ್ಲ ಇಲ್ಲಿದೆ. ಈ ಹಿಸ್ಟ್ರಿ ಅದು ಮುಂದುವರೆದಂತೆ ಇಲ್ಲಿದೆ ನೋಡಿ, Indian culture, land, people, festival ಯಾವ್ಯಾವಿದೆ, physical geography ಏನಿದೆ, ಪಾಪ್ಯುಲೇಷನ್ ಬಗ್ಗೆ ಕೇಳ್ತಾರೆ, ಲಿಟ್ರೇಸಿ ಕೇಳ್ತಾರೆ, ನ್ಯಾಚುರಲ್ ರೀಜನ್ಸ್, ರಿಲಿಜನ್ ಏನು ರೀಸನ್ಸ್ ಇರ್ತಾವಲ್ಲ ರೀಸನ್ಸ್ ಬಗ್ಗೆ ಇರ್ತದ, ನ್ಯಾಚುರಲ್ ರಿಸೋರ್ಸ್ ಬಗ್ಗೆ ಇರ್ತದ, food crops, non food crops, major ಈ ಎಲ್ಲ ವಿಷಯಗಳನ್ನ ಒಳಗೊಂಡಿರ್ತಕ್ಕಂಥದ್ದು ಇರ್ತದೆ ಇಲ್ಲಿ. ಪ್ರಾಜೆಕ್ಟ್ಸ್ ಇದನ್ನ ಹಾಕ್ತೀನಿ ನಾನು, national policy of education NEP. ಹಾಗಾಗಿ ಈ ಎಲ್ಲ ವಿಷಯಗಳ ಬಗ್ಗೆ ನಿಮಗೆ ಜ್ಞಾನ ಇರಬೇಕು ಅನ್ನೋದಾದ್ರೆ ಇವುಗಳನ್ನ ಒಂದ್ಸರಿ ನೋಡ್ಕೊಳ್ಳಿ. ಇದನ್ನ ಕನ್ನಡ ಟ್ರಾನ್ಸ್ಲೇಟ್ ಇರ್ತಕ್ಕಂಥದ್ದು PDF ನನ್ನ ಹತ್ರ ಇದೆ, ಅದನ್ನು ಕೂಡ ನಮ್ಮ Teligram ಚಾನಲ್ ಅಲ್ಲಿ ಶೇರ್ ಮಾಡಿರ್ತೀವಿ, ಅಲ್ಲೂ ಕೂಡ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಕರೆಂಟ್ ಅಫೇರ್ಸ್ ಕೂಡ ಇಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ.
ಇಲ್ಲಿದೆ current international affairs, current affairs ಕೂಡ ನೀವು ನೋಡಬೇಕು. ಅದು ಇಂಟರ್ನ್ಯಾಷನಲ್ ವಿಷಯನೂ ಕೂಡ ಒಳಗೊಂಡಿರ್ತದೆ ಅನ್ನುವಂಥದ್ದು ಮುಖ್ಯವಾಗಿರ್ತಕ್ಕಂಥದ್ದು, ನ್ಯಾಷನಲ್ ಕೂಡ ಇರುವಂಥದ್ದು. ಹಾಗಾಗಿನೇ ನಾನು ಆವಾಗಲೇ ನಿಮಗೆ ಹೇಳಿದೆ, ಒಂದು ಮ್ಯಾಗಝಿನ್ ಅನ್ನು ಮೇಂಟೈನ್ ಮಾಡಿರಿ. ಈಗ ಸೈಕಾಲಜಿಗೆ ಬಂದ್ಬಿಟ್ರೆ ವೆರಿ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟು. ಕೆಲವೊಬ್ಬರಿಗೆ ಬೇಜಾರಾಗ್ತದೆ, ಬೇಜಾರಾಗಬೇಡಿ, ವೆರಿ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಇದು. ನಾವು TET CET ಏನು ಅಧ್ಯಯನ ಮಾಡ್ತಾ ಇದೀವಿ, ಆ ಪುಸ್ತಕಗಳನ್ನ ಇಲ್ಲಿ ಅಧ್ಯಯನ ಮಾಡಿಬಿಟ್ರೆ ಸಾಕಾಗ್ತದ. ಏನೇನೋ ಸಿಲೆಬಸ್ ಇದೆ, ಜಾಸ್ತಿ ಇದೆ ಅಂತ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಈ ಸಿಲೆಬಸ್ ಕಾಪಿನ ನೋಡ್ಕೊಳ್ಳಿ, ಅದೇ ಸೇಮ್ ಸಿಲೆಬಸ್ ಫ್ರೇಮ್ ಮಾಡಿರೋದು ಬೇರೆ ಥರ ಮಾಡಿರ್ತಾರೆ ಅಷ್ಟೇ. ಎಲ್ಲ ಅವೇ ವಿಚಾರಗಳನ್ನೇ <clears throat> ಇದು ಒಳಗೊಂಡಿರ್ತಕ್ಕಂಥದ್ದು. ಸೊ ಇದರಲ್ಲಿ ಏನು ಬೇರೆ ಇಲ್ಲ. ಇಲ್ಲಿದೆ ನೋಡಿ, ಲರ್ನರ್ ಅಂಡ್ ಲರ್ನಿಂಗ್, ಕಲಿಕಾರ್ಥಿ ಮತ್ತು ಕಲಿಕೆ, ಆ ಕಾನ್ಸೆಪ್ಟ್ ಆಫ್ ಲರ್ನಿಂಗ್, ಲರ್ನಿಂಗ್ ಅಂದ್ರೆ ಏನು ಅಂತಕ್ಕಂಥ ಕಾನ್ಸೆಪ್ಟ್, ಲರ್ನರ್ ಡಿಫ್ರೆನ್ಸ್ ಏನಿದೆ, ಆ ಲರ್ನಿಂಗ್ ಸ್ಟೈಲ್ಸ್ ಯಾವ್ಯಾವ ಬರ್ತವೆ, ವೆರಿ ಸಿಂಪಲ್ ಆಗಿರ್ತಕ್ಕಂಥವೇ ಇರ್ತವೆ. ಆದರೆ ಒಂದು ಸ್ವಲ್ಪ ಆ ಒಂದು ವಾಮದೇವ ಪುಸ್ತಕವನ್ನು ನೀವು ಸರಿಯಾಗಿ ಓದ್ಕೊಂಡ್ರೆ ಸಾಕು, ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥದ್ದು. ಅದಾದಮೇಲೆ ಜನರಲ್ ಇಂಗ್ಲೀಷ್ ನೋಡಿ, ವೆರಿ ಸಿಂಪಲ್ ಅಂಡ್ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ಸಿಲೆಬಸ್ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿ ನೋಡ್ರಿ, parts of speech, verbs, articles, collocations, very important ಆಗಿರ್ತಕ್ಕಂಥವೇ, simple ಆಗಿರ್ತಕ್ಕಂಥ ಒಂದು ಸಿಲೆಬಸ್ ಅನ್ನ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. Nature of sounds, vowels, consonants ಇವೆಲ್ಲ ನಮಗೆ ಗೊತ್ತಿರ್ತಕ್ಕಂಥವು ಇವು. ಹಾಗಾಗಿ ಇವು ಬೇಸಿಕ್ ಇಂಗ್ಲೀಷ್ ಇದು, ಅದಕ್ಕೆ ಬೇಸಿಕ್ ಸಾಮಾನ್ಯ ಒಂದು ಇಂಗ್ಲೀಷ್ ಇದು, ಏನು ಆಳವಾಗಿ ಗ್ರಾಮರ್ ಹೋಗಿರಲ್ಲ ಇಲ್ಲಿ. ನಿಮಗೆ ಗೊತ್ತೇ ಇರ್ತಾವು, ಎಲ್ಲ ಡಿಗ್ರೀಸ್ ಬಗ್ಗೆ ಗೊತ್ತಿರ್ತಾವು ನಮಗೆ, ಆಕ್ಟಿವೇಸ್ ಅಂಡ್ ಪ್ಯಾಸಿವೇಸ್ ಗೊತ್ತಿರ್ತಾವು, ಟೈಪ್ಸ್ ಆಫ್ ಸೆಂಟೆನ್ಸ್ ಇವೆ, ರಿಪೋರ್ಟ್ ಸ್ಪೀಚ್ ಇವೆ, simple, complex and compound sentence ಬಗ್ಗೆ ನಮಗೆ ಸ್ವಲ್ಪ ಗೊತ್ತಿರ್ತದ. ಇಷ್ಟೇ, ಜಾಸ್ತಿ ಏನಿಲ್ಲ ಅವು. ರೂಲ್ಸ್, ಪ್ಯಾರಾಗ್ರಾಫ್ ಬಗ್ಗೆ, ಎರಡು ಪ್ಯಾರಾಗ್ರಾಫ್ ಇರ್ತಾವಲ್ಲ, ಅದು paragraph, rules of paragraph writing ಇರ್ತದ, ಅಲ್ಲೇ ನೋಡ್ಕೊಂಡು ಉತ್ತರ ಬರೆದಿದ್ದೀವಿ. ಇದನ್ನೇ ನಾವು ಬಯಸೋದು, ಈಸಿ ಬಯಸ್ತಿರ್ತೀವಿ. ಹಾಗಾಗಿ ಸಿಂಪಲ್ ಆಗಿರ್ತಕ್ಕಂಥ ಇಂಗ್ಲೀಷ್ ಸಿಲೆಬಸ್ ಇದೆ, ಇದನ್ನ ನೋಡ್ಕೊಳ್ಳಿ. ಇದಕ್ಕೆ ನಾನು ಹೇಳಿರ್ತಕ್ಕಂಥ ಪುಸ್ತಕಗಳು ಸಾಕಾಗ್ತವೆ. ಅದಾದ್ಮೇಲೆ ನಾವು ಕಂಪ್ಯೂಟರ್ ಲಿಟ್ರಸಿ ಇಲ್ಲಿ ನೋಡಿ, ಇಂಟ್ರೊಡಕ್ಷನ್ ಆಫ್ ಕಂಪ್ಯೂಟರ್, ಕಂಪ್ಯೂಟರ್ ಅಂದ್ರೆ ಏನು ಅಂತಕ್ಕಂಥದ್ದು, what is computer, ಅದು ಲ್ಯಾಂಗ್ವೇಜ್ ಆಫ್ ಕಂಪ್ಯೂಟರ್ ಏನಿದೆ, ಬೇಸಿಕ್ ಅಪ್ಲಿಕೇಶನ್ ಏನಿದಾವೆ ಕಂಪ್ಯೂಟರಲ್ಲಿ, ವೆರಿ ಸಿಂಪಲ್ ಆಗಿರ್ತಕ್ಕ ಕಂಪ್ಯೂಟರ್ ಮೆಮೊರಿ, ರ್ಯಾಮ್, ರಾಮ್ ಅಂತ ಬರ್ತಾವಲ್ಲ ಅವು, ಕಂಪ್ಯೂಟರ್ ಹಾರ್ಡ್ವೇರ್ ಅಂಡ್ ಸಾಫ್ಟ್ವೇರ್ ಅವಾಗಲೇ ಹೇಳಿದೆ, type and difference of brands ಬೇರೆ ಬೇರೆ ಇರ್ತವೆ, ಟೈಪ್ಸ್ ಆಫ್ ಕಂಪ್ಯೂಟರ್ಸ್ ಕೂಡ ಬೇರೆ ಬೇರೆ ಆಗಿರ್ತಕ್ಕಂಥದ್ದು. ಆಮೇಲೆ ಸೂಪರ್ ಕಂಪ್ಯೂಟರ್ಗಳು ಅವೆಲ್ಲ ನೋಡ್ಕೋಬೇಕಾಗ್ತದೆ. ಆಮೇಲೆ introduction of operating systems, yes, ಇದು ಕೂಡ ಬಹಳ ಇಂಪಾರ್ಟೆಂಟ್. ಪ್ರತಿ ಪರೀಕ್ಷೆಯಲ್ಲೂ ಕೂಡ ಆಪರೇಟಿಂಗ್ ಸಿಸ್ಟಮ್ ಬಗ್ಗೆ ಪ್ರಶ್ನೆಗಳು ಬಂದಿರತಕ್ಕಂಥದ್ದನ್ನು ನೋಡ್ತಾರೆ. ಆಪರೇಟಿಂಗ್ ಸಿಸ್ಟಮ್ ಯಾವುವು, ಇದರಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದೋ ಒಂದು ಆಪರೇಟಿಂಗ್ ಸಿಸ್ಟಮ್ ಆಗಿಲ್ಲ ಅಂತ ಕೇಳ್ತಾರೆ. ಅಲ್ಲಿ ಒಂದು ಸರ್ಚ್ ಇಂಜಿನ್ ಹಾಕಿರ್ತಾರೆ, ಅದನ್ನ ನೋಡ್ಕೋಬೇಕು. ಸರ್ಚ್ ಇಂಜಿನ್ಸ್ ಬೇರೆ, ಆಪರೇಟಿಂಗ್ ಸಿಸ್ಟಮ್ ಬೇರೆ. ಹಾಗಾಗಿ ಆಪರೇಟಿಂಗ್ ಸಿಸ್ಟಮ್ಸ್, ವಿಂಡೋಸ್ ಬಗ್ಗೆ ನೋಡ್ರಿ. ಇವೆಲ್ಲ ನೋಡ್ಕೊಂತ ಹೋದಾಗ ಅಪ್ಲಿಕೇಶನ್ ಆಫ್ ಸಾಫ್ಟ್ವೇರ್ಸ್ ನೋಡ್ತಾ ಹೋದ್ರೆ ಹೋಗ್ತೀರಾ, ಡಿಫರೆನ್ಸ್ ನೋಡ್ತೀರಾ. ಇಂಟರ್ನೆಟ್ ಬಗ್ಗೆ ನಾನು ಅವಾಗಲೇ ಹೇಳಿದ್ನಲ್ಲ, LAN, WAN, WW, local area network work, WWW ಅಂದ್ರೆ ವರ್ಲ್ಡ್ ವೈಡ್ ವೆಬ್ ಅಂತಕ್ಕಂಥದ್ದು. ಇಲ್ಲಿ ನೋಡು, ಸರ್ಚ್ ಇಂಜಿನ್ಸ್ ಅಂತಕ್ಕಂಥದ್ದು, ಇವೆಲ್ಲ ವೆರಿ ಸಿಂಪಲ್. ಇಮೇಲ್ ಐಡಿಸ್ ಎಲ್ಲವೂ ಗೊತ್ತಿದಾವೆ ನಮಗೆ. ನುಡಿ ಸಾಫ್ಟ್ವೇರ್, ಕನ್ನಡ ನುಡಿ ಸಾಫ್ಟ್ವೇರ್, ಇದರಲ್ಲಿ ನಾವು ಏನು ಕೇಳ್ತಾರೆ ಅವರು ಅಂದ್ರೆ, ಕಾ ಹೊಡೆಯೋದಕ್ಕೆ ಯಾವ ಶಬ್ದ, ಈಗ ಕನ್ನಡ ಅಂತ ಹೊಡೆಯೋದಕ್ಕೆ ಯಾವೆಲ್ಲ ಅಂಕಿಗಳನ್ನ ನಾವು ಒತ್ತಬೇಕಾಗ್ತದೆ, ಅಂದ್ರೆ ಯಾವೆಲ್ಲ ನಮ್ಮ ಎಲ್ಫಾಬೆಟ್ಸ್ನ ನಾವು ಹೊಡಿಬೇಕು ಅಂತಕ್ಕಂಥದ್ದು. ನೋಡಿ, ಕಾ ಅಂದ್ರೆ ಇಲ್ಲಿ ಕೆ ಹೊಡಿಬೇಕಾಗ್ತದ, ಕೆ ಎ ಹೊಡೆದ್ರೆ ಇದು ಕಾ ಆಗ್ತದ. ಆದ್ರೆ ನಿಮಗೆ ಗೊತ್ತಿರಲಿ, ನುಡಿ 6.0 ಅಥವಾ 6.1 ಅಲ್ಲಿ ಕೆ ಎ ಹೊಡೆದ್ರೆ ಸಾಕಾಗ್ತದ, ಶಿಫ್ಟ್ ಹಿಡ್ಕೊಳ್ಳೋ ಅಗತ್ಯ ಇಲ್ಲ. ಮೊದಲಿಗೆ ನುಡಿ 0.4 ಎಲ್ಲ ನೋಡಿದಾಗ ನೀವು ಕಾ ಹೊಡೆದು ಶಿಫ್ಟ್ ಎ ಹೊಡಿಬೇಕಾಗಿತ್ತು, ದೊಡ್ಡ ಎ ಹೊಡಿಬೇಕಾಗಿತ್ತು. ಹಾಗಾಗಿ ಈ ಒಂದು ಡಿಫ್ರೆನ್ಸ್ ಇದಾವೆ ಅಂತ ತಿಳ್ಕೊಂತ ಹೋಗ್ರಿ.
ಈ ಎನ್ ನಾ ಇದು ನೋಡಬೇಕು, ಎನ್ ಹೊಡೆದು ಮತ್ತು ಕೂಡ ಎಫ್ ಹೊಡೆದು ಎನ್ ಹೊಡೆದ್ರೆ ಇಲ್ಲಿ ನಮಗೆ 4 ನಾವತ್ತು ಬರ್ತದ, ಇಲ್ಲಾಂದ್ರೆ ಬರಲ್ಲ. ಹಾಗಾಗಿ ನಾವು ಏನೇನು ಹೊಡಿಬೇಕು ಅಂತಕ್ಕಂಥದ್ದನ್ನ ಯಾವ ಅಂಕಿಗೆ ಅಂದ್ರೆ ಯಾವ ಅಕ್ಷರಕ್ಕೆ ಯಾವ ಅಲ್ಫಾಬೆಟ್ ಅನ್ನ ಪ್ರೆಸ್ ಮಾಡಬೇಕು ಅನ್ನುವಂಥದ್ದನ್ನ ಕೀಬೋರ್ಡಲ್ಲಿ ಒಂದು ಸ್ವಲ್ಪ ನೋಡ್ಕೊಂಡ್ರೆ ಗೊತ್ತಾಗ್ತದ. ನುಡಿ ಸಾಫ್ಟ್ವೇರ್ ಒಂದು ಇದ್ದೇ ಇರ್ತದೆ ಅದರ ಕ್ವಶನ್. ಅದಾದ್ಮೇಲೆ ಸಿಲೆಬಸ್ ನೀವು ಮೆಂಟಲ್ ಎಬಿಲಿಟಿ ಬಗ್ಗೆ ಇದೆ ಇಲ್ಲಿ ಸೀರೀಸ್ ಅವೆಲ್ಲ, ಇದನ್ನ ನಾನು ಹಾಕಿರ್ತೀನಿ, ನೋಡ್ಕೊಂಬಿಡಿ. ವಿಡಿಯೋ ಲೆಂತ್ ಆಗ್ತದೆ, ಎಲ್ಲ ನೋಡ್ತಾ ಹೋಗಲ್ಲ. ಸೊ ಇವೆಲ್ಲವೂ ಕೂಡ ನೋಡಾದ್ಮೇಲೆ ಈಗ ಇದಾದ್ಮೇಲೆ ಸ್ಪೆಸಿಫಿಕ್ ಪೇಪರ್ ಬಗ್ಗೆ ಸಿಲೆಬಸ್ ಇದೆ ಇಲ್ಲಿ. ಕನ್ನಡಕ್ಕೆ, ಅದೇ ರೀತಿ ಇಂಗ್ಲೀಷ್ಗೆ, ವಿಜ್ಞಾನ ಯಾವುದು, ಸಮಾಜ ವಿಜ್ಞಾನ ಯಾವುದು, PCM ಯಾವ್ದು ಓದಬೇಕು, ಮ್ಯಾಥ್ಸ್ ಸೈನ್ಸ್ನವ್ರು ಯಾವ್ದು ಓದಬೇಕು, CBZನವ್ರು ಯಾವ್ದು ಓದಬೇಕು. ಅದಾದ್ಮೇಲೆ ಸ್ಪೆಷಲ್ ಎಜುಕೇಷನ್ ಉರ್ದು ಅನ್ನು ಒಳಗೊಂಡಂತೆ ಎಲ್ಲ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಿಲೆಬಸ್ ಇದಾಗಿದೆ. ಇದನ್ನು ನಾನು Teligram ಹಾಕ್ತೀನಿ, ನೋಡ್ಕೊಳ್ಳಿ ಆಯ್ತಾ. ಎಸ್, ಇಲ್ಲಿವರೆಗೂ ಕೂಡ ನೀವು HSTR ಬಗ್ಗೆ ಸಂಪೂರ್ಣ ರೂಪರೇಷೆಯನ್ನು ನೋಡ್ಕೊಂಡ್ಬಂದ್ರಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನು ಒತ್ತಿ ನೋಟಿಫೈ ಆಗಿರಿ. ಹಾಗೂ ಈ ವಿಡಿಯೋನ ಯಾರೆಲ್ಲ HSTR ಪರೀಕ್ಷೆ ಬರೀಬೇಕು ಅನ್ನುವಂಥ ಕನಸನ್ನು ಹೊತ್ಕೊಂಡು ಕೂತಿದ್ದಾರೆ ನಿಮ್ಮ ಸ್ನೇಹಿತರು, ಅವ್ರಿಗೂ ಕೂಡ ಶೇರ್ ಮಾಡ್ರಿ. ಮತ್ತೊಮ್ಮೆ ಯಾರೆಲ್ಲ ಶಿಕ್ಷಕ ಒಂದು ಆಕಾಂಕ್ಷಿಗಳಿದ್ದೀರಿ, ಶಿಕ್ಷಕರ ಒಂದು ಓದಿಗೆ ಅಭ್ಯಾಸವನ್ನು ಮಾಡ್ತಾ ಇದ್ರಿ, ಅವ್ರ ಕೈಯಲ್ಲಿ ಈ ಮೂರು ಪುಸ್ತಕಗಳು ಇರಲಿ ಅಂತಕ್ಕಂಥದ್ದು. ಅಂದ್ರೆ PSTR ಆಗೋರು PSTR, HSTR, HSTR, GPSTR ಇವರ ಒಂದು ಪುಸ್ತಕಗಳಿದ್ರೆ ನೀವು ಉತ್ತಮ ಅಂಕಗಳನ್ನು ಪಡೆಯುವಲ್ಲಿ ಇವು 100% ಫಲಿತಾಂಶ ಕೊಟ್ಟೆ ಕೊಡ್ತಾವು ಅನ್ನುವಂಥ ಭರವಸೆ ನಾನು ಕೊಡ್ತೀನಿ. ಯಾಕಂದ್ರೆ ನಾವು ಕೂಡ ಓದಿದ್ದೀವಿ ಅನ್ನುವಂಥ ಕಾರಣಕ್ಕೆ ಸಜೆಸ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಚೆನ್ನಾಗಿದೆ ಪುಸ್ತಕ. ಎಸ್, ಇದಾಗಿತ್ತು ಇವತ್ತಿನ ತರಗತಿ. ಇಲ್ಲಿವರೆಗೂ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಮತ್ತೆ ಇನ್ಫಾರ್ಮೇಷನ್ ತಗೊಂಬರೋನಿದ್ದೀನಿ ಮತ್ತು ಉತ್ತಮ ಸಬ್ಜೆಕ್ಟ್ ಓರಿಯೆಂಟೆಡ್ ವಿಡಿಯೋಗಳನ್ನು ಕೂಡ ನಮ್ಮ ಒಂದು ಸಹಕಾರ ಕಲಿಕೆ ತಂಡ ತರಲಿದೆ. ಇಲ್ಲೆಲ್ಲ ವರ್ಕ್ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಎಲ್ಲ ಕೂಡ ಶಿಕ್ಷಕ ಬಳಗನೆ. ಹಾಗಾಗಿ ಅವರು ಒಂದೊಂದಾಗಿನೇ ಒಂದೊಂದು ವಿಷಯಕ್ಕೆ ವಿಡಿಯೋಗಳನ್ನು ಕೊಡ್ತಾ ಹೋಗ್ತಾರೆ. ಆ ಸಂಪನ್ಮೂಲ ವಿಡಿಯೋಗಳನ್ನು ಪಡ್ಕೊಂಡು ನೀವು ನಿಮ್ಮ ಕನಸನ್ನು ನನಸಾಗಿಸ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಟಾಟಾ, ಟೇಕ್ ಕೇರ್, ಬಾಯ್, ಸಿ, ಶುಭ ದಿನ.